ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ದಿಂದ ನಿಮಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ ಬಯಸುತ್ತೇವೆ.
ನಮಸ್ಕಾರ.
ಇವತ್ತು ವಿಶೇಷ ಒಂದು ರಾಜಕೀಯ ವಿಶ್ಲೇಷಣೆ ಕಾರ್ಯಕ್ರಮ. ಅದರ ಜೊತೆಗೆ ನನ್ನ ಜೊತೆ ಇದ್ದಾರೆ ಇವತ್ತು ನಮ್ಮ ಕಲೀಗ್ ಪ್ರಿಯಾಂಕಾ. ಸ್ಟಾರ್ಟ್ ಮಾಡೋಣ ಪ್ರಿಯಾಂಕಾ, ತಗೊಳ್ಳಿ.
Yes sir. So sir, first question ಬಂದು, ಇವಾಗ ಚುನಾವಣೆ ಆಯಿತು ಸರ್, ನಿನ್ನೆ ತಾನೇ ಚುನಾವಣೆ ಮುಗೀತು. ಟೋಟಲ್ ಎರಡು ಲಕ್ಷದ ನಲವತ್ತೆರಡು ಸಾವಿರ ವೋಟ್ ಪೈಕಿ ಯಾವ ರೀತಿ ಇತ್ತು ಜನರ ಪ್ರತಿಕ್ರಿಯೆ, ಎಷ್ಟು ಮಟ್ಟಿಗೆ ವೋಟಿಂಗ್ ಆಗಿದೆ ಅಂತ?
ನೋಡಿ ಪ್ರಿಯಾಂಕಾ, ಒಂದು ಮಹತ್ವದ ಪ್ರಶ್ನೆ. ನಮ್ಮ Gokak ಮತಕ್ಷೇತ್ರ ಹೈ ವೋಲ್ಟೇಜ್ ಅಂತ ನಾವು ಒಂದು ವಾರದಿಂದಾನೇ ಹೇಳ್ತಾ ಇದ್ದೀವಿ.
ಎಸ್ ಸರ್, ಇವಾಗ ಎಲ್ಲ ಕ್ಷೇತ್ರ ಕಂಪೇರ್ ಮಾಡಿದ್ರೆ Gokak ಕ್ಷೇತ್ರ ತುಂಬಾನೇ ಯುನೋ ಹೈ ಆಗಿತ್ತು ಅಂತ.
ಹೈ ಆಗಿತ್ತು.
ಎಸ್,
ಅದೇ ರೀತಿ ನಮ್ಮ ತಂಡು ಸಹಿತ ನಿಮ್ಮ ನೇತೃತ್ವದಲ್ಲಿ ಅಭಿಯಾನನೂ ಕಾರ್ಯಕ್ರಮ ಮಾಡಿದ್ದೀರಾ.
ಹೌದು ಹೌದು ಸರ್, ಹೌದು.
ಕ್ರಿಯೆ ಪ್ರತಿಕ್ರಿಯೆನೂ ಬಂದಿತ್ತು.
ಎಸ್ ಸರ್,
ಜನ ಮಿಶ್ರ ಪ್ರತಿಕ್ರಿಯೆ ಕೊಟ್ಟರು. ಯಾರೋ ಬಿ ಜೆ ಪಿ ಮುಂದಿದೆ, ಕಾಂಗ್ರೆಸ್ ಮುಂದಿದೆ, ಜೆ ಡಿ ಎಸ್ ಬರುತ್ತೆ ಇಬ್ಬರ ಜಗಳದಲ್ಲಿ ಅಂತ ಹೇಳಿದರು.
ಹೌದು,
ಈಗ ಪರವಾಗಿಲ್ಲ, ಒಂದು ಸಣ್ಣ ವಿಶ್ಲೇಷಣೆ ಹೇಳ್ಬಿಡ್ತೀನಿ. ಒಟ್ಟೆ ಟೋಟಲ್ ಮತದಾರರು Gokak ಮತಕ್ಷೇತ್ರದಲ್ಲಿ ಎರಡು ಲಕ್ಷದ ನಲವತ್ತೆರಡು ಸಾವಿರದ ಚಿಲ್ಲರು.
ಹೇಳಿ ಸರ್. ಎಸ್
ಇದರಲ್ಲಿ ಎಪ್ಪತ್ಮೂರು ಪಾಯಿಂಟ್ ಏಟ್ ಪರ್ಸೆಂಟ್ ಮತದಾನ ಆಗಿದೆ. ಎಂಬತ್ತೆಂಟು ಸಾವಿರದ ಒಂಬತ್ನೂರ ಎಂಬತ್ತೆಂಟು ಪುರುಷರು, ಎಂಬತ್ತೊಂಬತ್ತು ಸಾವಿರದ ಐದುನೂರ ಅರವತ್ತಾರು ಮಹಿಳೆಯರು.
ಎಸ್,
ಅಂದ್ರೆ ಮಹಿಳೆಯರು ಒಂದ್ ಸಾವಿರ ಮೇಲ್ಗೈ ಸಾಧಿಸಿದ್ದಾರೆ.
ಜಾಸ್ತಿ ಇದ್ದಾರೆ.
ಅಂದ್ರೆ ಮಹಿಳೆಯರು ತುಂಬಾ ಖುಷಿಯಿಂದ ಸಾಧನೆ ಮಾಡಿರ್ಬೇಕಲ್ಲ. ಹ್ಮ್ ಹಾಗಾದ್ರೆ ಮಹಿಳೆಯರು ಹೆಚ್ಚಿಗೆ ಓಟ್ ಹಾಕಿದಾರೆ ಅಂದ್ರೆ ಯಾರಿಗೆ ಹಾಕಿರ್ಬೇಕಮ್ಮ?
ನಿಜ ಸರ್. ಮಹಿಳೆಯರಂದ್ರೆ ಸರ್ ಇವಾಗ ಒಲವು ತೋರಿಸಿದ್ದು ಬಹುಶಃ ಇರ್ಬೋದು ಸರ್, ಯಾಕಂದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಆ, ಮಹಿಳೆಯರು ಜಾಸ್ತಿ ಇದ್ರು ನಾನು ನೋಡಿರೋ ಪ್ರಕಾರ.
ಯಾರ ಮೇಲೆ ಪ್ರೀತಿ ಒಲ್ದಿರ್ಬೇಕು ಮಹಿಳೆಯರು? ಕುಂಭಮೇಳ ಪ್ರತಿಕ್ರಿಯೆನಾ ಇದು? ಹ್ಮ್
ಅಂಡ್ ಒಬ್ರು ಮಂಜುಳಾ ರಾಮಗಾನಟ್ಟಿ ಅಂತ ಇದ್ರು.
ಹ್ಮ್
So she was very active.
hmm ಹ್ಮ್
ಚುನಾವಣೆ ಪ್ರಚಾರ ಮಾಡಿ ಮಾಡೋಕ್ಕಾಗಿರ್ಬೋದು ಅಥವಾ ಮನೆ ಮನೆ ಹೋಗ್ಬಿಟ್ಟು ಮಹಿಳೆಯರನ್ನ ಮನವೊಲಿಸುವಂತ ಕಾರ್ಯಕ್ರಮ ಆಗಿರ್ಬೋದು. ಅಂಡ್ ಅವ್ರು ಹೇಳ್ತಾ ಇದ್ರು ದಟ್ ಈ ಸತಿ ಏನಾದರೂ ಲಖನ್ jarkiholi ಅವ್ರು ಬಂದ್ರೆ ಈಗ ಒಂದು ಎರಡು ಸಣ್ಣ ಪುಟ್ಟ ಸಣ್ಣ ಕೈಗಾರಿಕೆ ತರ ಓಪನ್ ಮಾಡಿ ಮಹಿಳೆಯರಿಗೆ ಉದ್ಯೋಗ ಕೊಡುವಂತ ಕೆಲಸನ ನಾವು ಮಾಡ್ತೀವಿ, ಅವರು ಸ್ವಾವಲಂಬಿ ಆಗುವಂತ ಒಂದು ಯೋಜನೆ ಮಾಡ್ತೀವಿ ಅಂತ ಹೇಳಿದ್ರು.
ಸ್ವಾವಲಂಬನಾ ಯೋಜನೆ, ಸ್ವಯಂ ಉದ್ಯೋಗ.
ಸೊ ಆಗ್ಬಹುದು, ಪಾಸಿಬಿಲಿಟೀಸ್ ಇದಾವೆ ದಟ್ ಅವರು ಮಹಿಳೆಯರು ಕಾಂಗ್ರೆಸ್ ಕಡೆ ಒಲವು ತೋರಿಸಿರಬಹುದು ಅಂತ.
ಹ್ಮ್
ಅಥವಾ ಹೀಗೂ ಆಗಿರಬಹುದು that B ಅವ್ರ ಬ್ರದರ್ಸ್ ಬೇಡವೇ ಬೇಡ ನಮಗೆ ಜೆ ಡಿ ಎಸ್ಗೆ, ಲೈಕ್ ಆ ಮನುಷ್ಯ ಕೈಂಡ್ ಅನಿಸ್ತಾನೆ, ನಮಗೆ ಸಮಾಧಾನ ಅನಿಸ್ತಾನೆ, ಅಭಿವೃದ್ಧಿ ಮಾಡಬಹುದೇನೋ ಅನ್ನೋ ಒಂದು ನಿಟ್ಟಿನಲ್ಲಿ ಜೆ ಡಿ ಎಸ್ಗೆ ಕೂಡ ಮತ ಹಾಕಿರಬಹುದು.
ಹ್ಮ್ ಅಂದ್ರೆ ಅನುಕಂಪದಲ್ಲೇ.
ಇಲ್ಲಿ ಅನುಕಂಪದ ಅಲೆಯಲ್ಲಿ ಈ ರೀತಿ ಕೂಡ ಮಾಡಿರ್ಬೋದು.
ಹ್ಮ್ ಏನೋ ಮೂರು ಬಾರಿ ಸೋತ್ ಹೋಗಿದ್ದಾನೆ, ಏನೋ ಒಂದು ಚಾನ್ಸ್ ಕೊಡೋಣ ಅಂತ.
ಹ್ಮ್ ಈ ಸಾರಿ ಕೊಡೋಣ ಅನ್ನೋ ತರಾನು ಇರಬಹುದು.
ಹ್ಮ್
Because ಇಲ್ಲಿ ಒಟ್ಟಾರೆಯಾಗಿ ನೋಡಿದ್ರೆ ಬಿಜೆಪಿ ಅಲೆ ಸ್ವಲ್ಪ ಕಡಿಮೆ ಇದೆ, ತಣ್ಣಗಿದೆ ಅಂತಾನೆ ಹೇಳ್ಬೋದು.
ಹ್ಮ್
ನಾವು ಸಮೀಕ್ಷೆ ಮಾಡಿದ್ದಾಗಿರ್ಬೋದು ಅಥವಾ ಅಲ್ಲಿ ನೆನ್ನೆ ಹೋಗಿ ನಾವು ನೋಡಿದಾಗ್ಲೂ ಕೂಡ ಅಷ್ಟೇ, ಅವಾಗ್ಲೂ ಅಷ್ಟೇ ಬಿಜೆಪಿ ಸ್ವಲ್ಪ ತಂಡ ಹೊಡೆದಿದೆ ಅಂತ ಅನ್ನಿಸ್ತು ಟೋಟಲ್ ಆಗಿ.
ಹ್ಮ್ ಅಭಿಯಾನ ಮಾಡಿದ್ರಲ್ಲ. ಹ್ಮ್ ಹ್ಮ್ ಅದಕ್ಕೇನು ಅನರ್ಹ ಪಟ್ಟಿ ಅಂತ
ಅನರ್ಹ ಇರಬಹುದು ಸರ್ ಆ ಹಣೆಪಟ್ಟಿನೇ.
ಏನೋ ಅಭಿವೃದ್ಧಿಯಲ್ಲಿ ಕುಂಠಿತಾನ.
ಎರಡು ಸರ್, ಎರಡು ರೀಸನ್ ಇದೆ. Because ನಾವು ಕೇಳಿದಾಗ ರಮೇಶ್ jarkiholi ಅವರು ಅಭಿವೃದ್ಧಿ ಕೆಲಸನೇ ಮಾಡಿಲ್ಲ, ಇಷ್ಟು ವರ್ಷ ಅವ್ರ ಕೈಲಿ ಅಧಿಕಾರ ಇತ್ತು, ಆದ್ರೂ ಕೂಡ ನೀವು ರಸ್ತೆ ನೋಡ್ಬೋದು, ಚರಂಡಿಗಳು ನೋಡ್ಬೋದು, ಸ್ಕೂಲ್ ಕಾಲೇಜಸ್ ನೋಡಬಹುದು ಅಂಡ್ ನಿರುದ್ಯೋಗಿತನ ನೋಡಬಹುದು.
ಹ್ಮ್ ಹ್ಮ್
ಒಟ್ಟಾರೆಯಾಗಿ ಟೋಟಲ್ ಆಗಿ ನೋಡಿದಾಗ ಅವ್ರ ಕೆಲಸ ಶೂನ್ಯ ಅನ್ನುವಂಥದ್ದು ಜನರ ಅಪವಾದ.
ಈಗ ಒಂದು ವಿಶ್ಲೇಷಣೆ ಪ್ರಕಾರ ನೀವು ಹೇಳೋ ಸತ್ಯನೇ, ಅಭಿವೃದ್ಧಿ ಕುಂಠಿತ ಆಗಿದೆ. ಇಪ್ಪತ್ತೈದು ವರ್ಷದಿಂದ ಜನರ ಹತ್ರ ನೋಡಲಿಲ್ಲ, ಅವ್ರ ಪಾಳೆಗಾರರು, ಅವ್ರ ಹತ್ರ ಇರೋರು, ಅವ್ರ ಚಿಂತಕರು, ಅವರು ಗೆಳೆಯರು ಎಲ್ಲ ಕೂಡಿ ಅವ್ರ ಹೆಸರನ್ನು ಕೆಡಿಸ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಜನ.
ಹ್ಮ್ ಹ್ಮ್
ಭಾಳ ಜನ ಹೇಳಿದ್ರು ಅದನ್ನ. ಯಾಕಂದ್ರೆ ಜನರ ಕೈಗೇನೆ ಅಧಿಕಾರ ಬೇಕಾಗಿತ್ತು, ಅವರೇ ನೇರವಾಗಿ ಕಚೇರಿಗೆ ಹೋಗ್ಬೇಕಾಗಿತ್ತು ಅನ್ನೋ ಭಾವನೆ ಇತ್ತು.
ಎಸ್ ಹ್ಮ್
ಇವು ಇಬ್ಬರ ಮಧ್ಯದಲ್ಲಿ ಫಿನಿಕ್ಸ್ ಪಕ್ಷಿ ಹಾಗೆ ಜೆ ಡಿ ಎಸ್ ಬರ್ಬೋದಾ?
ಬರ್ಬೋದು ಸರ್.
ನಿಮ್ಮ ಅಭಿಯಾನ ಪ್ರಕಾರ ನೀವು ಹೋಗಿದ್ರಲ್ಲ ಜನರ ಹತ್ರ.
ಬ ಅಂದ್ರೆ ಸರ್ ಇನ್ನೊಂದು ಏನು ಅಂತಂದ್ರೆ ಅಭಿಯಾನ ಅಭಿಯಾನ ಮಾಡಿದಾಗ ನಮಗ್ ಕಂಡು ಬಂದಿದ್ದು ಯಾರು ಕೂಡ ಜೆ ಡಿ ಎಸ್ ನ ಹೆಸರು ಹೇಳಕ್ಕೆ ರೆಡಿ ಇರ್ಲಿಲ್ಲ.
ಹೇಳ್ತಾ ಇಲ್ಲ.
ಅದೇನ್ ಗೌಪ್ಯತೆ ಕಾಪಾಡ್ಕೊಬೇಕು ಅಂತ ಇತ್ತ, ಅಥವಾ ಈ jarkiholi ಬ್ರದರ್ಸ್ ಭಯ ಭಯ ಇತ್ತ, ಅಥವಾ ಏನೋ ಗೊತ್ತಿಲ್ಲ, ಒಂಥರ ಸೈಲೆಂಟ್ ಕಿಲ್ಲರ್ ತರ ಜನ ಕೆಲಸ ಮಾಡ್ತಾರ ಏನೋ ಮಾಡಿರ್ಬಹುದು.
ಹ್ಮ್ ಹಾಗಾದ್ರೆ ಅವರು ಗುಪ್ತ ಮತದಾನ ಮಾಡಿರ್ಬೋದು. ಆಮೇಲೆ
ಆ ರೀತಿ ಕೂಡ ಸಾಧ್ಯತೆಗಳಿದಾವೆ ಸರ್.
ಯಾವುದೇ ಹಣದ ಆಮಿಷ ಆಕಾಂಕ್ಷೆದವರು ಇಲ್ಲದ್ದು ಮತದಾರರು, ಪ್ರಬುದ್ಧ ಮತದಾರರು ಇದಾರಲ್ಲ, ಅವರು ಮಾಡಿರ್ಬೋದು.
ಇಲ್ಲ, ಹಾ, ಇದ್ದಾರೆ ಇದ್ದಾರೆ ಖಂಡಿತ ಇದ್ದಾರೆ. ನಮಗೆ ಒಂದು ಬದಲಾವಣೆ ಬೇಕು, ನಮಗೆ ಅಭಿವೃದ್ಧಿ ಬೇಕು, ನಮಗೆ ಕೆಲಸ ಬೇಕು, ನಮಗೆ ಕೆಲಸಗಳಾಗ್ಬೇಕು, ಕಾಮಗಾರಿಗಳಾಗ್ಬೇಕು ಅನ್ನುವಂಥ ಜನ ಕೂಡ ಇದ್ದಾರೆ. ಇವಾಗ ಎಜುಕೇಟೆಡ್ಸ್ ಜನ ಜಾಸ್ತಿ, ಜನ ಇವಾಗ ಜಾಣರಾಗಿದ್ದಾರೆ, ಮುಂಚೆಗಿನ ತರ ಇಲ್ಲ.
ಯಾಕಂದ್ರೆ ಮಹಿಳೆಯರು ಒಂದು ಸಾವಿರ ಮೇಲ್ಗೈ ಸಾಧಿಸಿದ್ದಾರೆ.
Yes sir,
ಈ ಸಾವಿರ ಮಹಿಳೆಯರು ಯಾವ ತಿರುವು ಪಡೆಯಬಹುದು ಅದ್ರ ಮೇಲೆ ನಿರ್ಣಯ ಇದೆ. ಈಗ ಅರವತ್ತೈದು ಸಾವಿರ ಮತಗಳನ್ನ ಯಾರು ತೆಗೆದುಕೊಳ್ತಾರೆ ಆ ವ್ಯಕ್ತಿ ವಿನ್ ಅಂತ, ಗೆಲುವು ಅವನು, ಅವನ ಕೊರಳಿಗೆ ಜಯದ ಮಾಲೆ ಬೀಳೋದು, ನಿಜನಾ?
ಎಸ್ ಸರ್, ಖಂಡಿತ ಖಂಡಿತ. ಹ್ಮ್ ಹೌದು ಸರ್. ಎಸ್ ಎಸ್ ಜಯಮಾಲೆ, ಎಸ್, ನಿಜ ಸರ್.
ಈಗ Gokak ಯಾವ ತಿರುವು ಪಡೆಯುತ್ತೆ ವೀಕ್ಷಕರೇ? ಈಗ ಪ್ರಿಯಾಂಕಾ ಹೇಳೋದ್ ಪ್ರಕಾರ ಒಂದ್ ಸಾವಿರ ಮಹಿಳೆಯರು ಹೆಚ್ಚಿದ್ದಾರೆ. ಮಹಿಳೆಯರು ಹೆಚ್ಚಿದ್ದಾರೆ ಅಂದ್ರೆ ಅದು ಕುಂಭಮೇಳದ ಏನಾದರೂ ಪ್ರಭಾವ ಬೀರ್ಬಹುದಾ?
ಅಥವಾ ಕುಂಭಮೇಳ ಭಾಗವಹಿಸದೆ ಇವಾಗ ಮನೇಲಿರುವಂತ ಮಹಿಳೆಯರಾಗಿರ್ಬೋದು, ಉದ್ಯೋಗ ಮಾಡ್ತಿರುವಂತ ಮಹಿಳೆಯರಾಗಿರ್ಬೋದು, because ಇವಾಗ ಪುರುಷರು ಮಹಿಳೆಯರು ಅಂತ ಏನಿಲ್ಲ, ಎಲ್ಲರೂ ಈಕ್ವಲ್ ಆಗಿ ಕೆಲಸ ಮಾಡ್ತಾರೆ, ಎಲ್ಲರೂ ಈಕ್ವಲ್ ಆಗಿ ಜಾಬ್ ಮಾಡ್ತಿದ್ದಾರೆ. ಲೈಕ್ ಮಹಿಳೆಯರು ಕೂಡ ಇವಾಗ ಬುದ್ಧಿವಂತರಾಗಿದ್ದಾರೆ. ನಮಗೆ ಬದಲಾವಣೆ ಬೇಕು, ಅಭಿವೃದ್ಧಿ ಬೇಕು ಅನ್ನುವಂತಹ ಧ್ಯೇಯ ಪುರುಷರಿಗಿನ್ನ ಮಹಿಳೆಯರಲ್ಲಿ ಜಾಸ್ತಿ ಇರುತ್ತೆ. ಮಹಿಳೆಯರಿಗೆ ಹಠ, ಸಿಟ್ಟು, ಛಲ ಎಲ್ಲಾನು ಜಾಸ್ತಿ. ಸೊ ಯಾರಿಗೆ ಗೊತ್ತು ಇರಬಹುದು, ಅವ್ರು ಕೂಡ ಮೇಲ್ಗೆ ಸಾಧಿಸಿರುವಂತ ಲೈಕ್ ಅವ್ರು ಕೂಡ ಒಂದು ಚುನಾವಣೆ ಫಲಿತಾಂಶನ ಪೂರ್ತಿಯಾಗಿ ಪಲ್ಲಟುವಂತಹ ಶಕ್ತಿ ಸಾಮರ್ಥ್ಯನ ಹೊಂದಿದ್ದಾರೆ.
ಹ್ಮ್
ಸೊ ನೋಡೋಣ ಸರ್, ಕಾದ್ ನೋಡೋಣ ಫಲಿತಾಂಶ ಬಂದು.
ಉಲಟ ಪಲ್ಲಟ ಆಗ್ಬೋದು, ಆಗ್ಬೋದು, ಉಲ್ಟಾ ಪಲ್ಟ ಆಗ್ಬೋದು.
ಆಗ್ಬೋದು ಸರ್, ಖಂಡಿತ ಆಗ್ಬೋದು. ಎಸ್,
ನೋಡಿ ವೀಕ್ಷಕರೇ, ಪ್ರಿಯಾಂಕಾ ನಿಜವಾಗಿ ಮನೆ ಮನೆ ಹೋಗಿ ಮನದಾಳದ ಮಾತನ್ನ ಕೇಳಿದ್ದಾರೆ ಕೆಲವು ಹೆಣ್ಮಕ್ಳ ಜೊತೆ. ಅವರು ಹೇಳಿರ್ಬೋದು ಅವ್ರಿಗೆ, ಯಾಕಂದ್ರೆ ನಮಗೆ ಒಂದು ಸ್ವಲ್ಪ ಬದಲಾವಣೆ ಬೇಕು, ನಾವು ಸ್ವತಂತ್ರವಾಗಿ ನಾವು ಅಲ್ಲಿ ಜೀವನ ಮಾಡಬೇಕು, ನಮ್ದು ಏನೇ ಆದ್ರೂ ಕೆಲಸ ಆದ್ರೂ ಒಂದು ಸರ್ಕಾರಿ ಕೆಲಸಕ್ಕೆ ನಾವು ನೇರವಾಗಿ ಹೋಗ್ಬೇಕು.
ಖಂಡಿತ ಸರ್. ಆಫ್ ಕ್ಯಾಮ್ರಾ ಕೂಡ ಮಹಿಳೆಯರು ಮಾತಾಡಿದ್ದಾರೆ ದಟ್ ಇಲ್ಲ ಮಾತಾಡಿದ್ದಾರೆ ಸರ್.
ಹಾ, ಕ್ಯಾಮ್ರಾ ಇಲ್ಲದ ಟೈಮ್ದಲ್ಲೂ ಮಾತಾಡಿದ್ದಾರೆ, ನಮಗೆ ಬದಲಾವಣೆ ಬೇಕು.
ಸೊ ಎಸ್, ಆ ಥರ ಮಾತಾಡಿದ್ದಾರೆ ದಟ್ ಬೇಡ, ನಾವು ಕ್ಯಾಮ್ರಾ ಮುಂದೆ ಬರುವಂಥ ಅವಶ್ಯಕತೆ ಏನಿಲ್ಲ. ಬಟ್ ಆದರೆ ನಾವು ಗೊಂದಲದಲ್ಲಿದ್ದೀವಿ.
ಹ್ಮ್
ಯಾರಿಗೆ ಓಟ್ ಹಾಕ್ಬೇಕ್ರಿ? ವರ್ಷಕ್ಕೊಂದ್ಸರಿ ಇವ್ರು ಎಲೆಕ್ಷನ್ ಮಾಡ್ತಾರು, ತಮಗ್ ಕುರ್ಚಿ ಸಿಗ್ಲಿಲ್ಲ ಅಂತ ಇವ್ರು ಎಲೆಕ್ಷನ್ ಮಾಡಿದ್ರು, ಜನರ ಅಭಿವೃದ್ಧಿ ಆಗಿಲ್ಲ ಅಂತ ಅವರು ಪದ ತಮ್ಮನ್ನ ರಾಜೀನಾಮೆ ಕೊಡ್ಲಿಲ್ಲ, ತಮಗ್ ತಮಗನ್ನ ಕಡೆ ಕಡೆಗಣಿಸಿದ್ರು, ತಮಗೆ ಸಚಿವ ಸ್ಥಾನ ಕೊಡ್ಲಿಲ್ಲ ಅಂತ ಅವರು ಪದತ್ಯಾಗ ಮಾಡ್ಬಿಟ್ಟು ಹೋಗಿದ್ದು.
ಹ್ಮ್ ಹ್ಮ್
ಸೊ ಅವ್ರ ಸ್ವಾರ್ಥಕ್ಕೆ ಅವ್ರು ಹೋಗಿದ್ದಾರೆ, ನಮ್ಮ ಅಭಿವೃದ್ಧಿಗೆ ಹೋಗಿಲ್ಲ.
ಹ್ಮ್
ಸೊ ನಮಗ್ ಅಂತ ಜನ ಬೇಡ.
ಮತದಾರರು ಅನ್ನರಿಗೆ ತಕ್ಕ ಶಿಕ್ಷೆ ಕೊಡ್ತಾರೆ ಅನ್ನೋ ಭಾವನೆ.
ಕೊಡ್ಬೇಕು, ಕೊಡ್ತಾರೆ, ಕೊಡ್ಬೇಕು ಅಂದಾಗ್ಲೇ ಅಂತವ್ರಿಗೆ ಬುದ್ಧಿ ಬರುತ್ತೆ.
ಹ್ಮ್
ಅಂದ್ರೆ ಇನ್ನೊಂದ್ಸರಿ ಅವರು ಕ್ಷೇತ್ರದ ಅಭಿವೃದ್ಧಿ ಬಿಟ್ಟು ತಮ್ಮ ಬಗ್ಗೆ, ತಮ್ಮ ಸ್ವಾರ್ಥದ ಬಗ್ಗೆ ಯೋಚನೆ ಮಾಡೋಕು ಮುಂಚೆ ಒಂದ್ ಸೆಕೆಂಡ್ ಯೋಚನೆ ಮಾಡ್ಬೇಕು.
ಹ್ಮ್
ಆ ಥರ ಆ ಥರ ಮಾಡಿದ್ರೆ ಜನ ಖಂಡಿತ.
ಈ ರಾಜಕಾರಣಿಗಳು ಏನಿದ್ದಾರೆ ನೋಡಿ, ಈ ರಾಜಕಾರಣಿಗಳು ಯಾವಾಗ ಬಣ್ಣ ಬದಲಿಸ್ತಾರೆ, ಯಾವಾಗ ತಮ್ಮ ಬಟ್ಟೆ ಹಾಕೊಂಡು ಬೇರೆ ಬಟ್ಟೆ ಹಾಕೊಂಡು ಮುಸುಕ್ದಾರಿಯಾಗಿ ಕಾಣದ ಕೈವಾಡ ಪುರುಷನಂತೆ ಓಡಾಡ್ತಾರೆ ಇವರು.
ನಿಜ ಸರ್, ನಿಜ ತಾವು ಹೇಳಿದ್ದು ಖಂಡಿತ.
ಇವ್ರು ತಮಗೆ ಏನ್ ಬೇಕು ಆ ರೀತಿ ಕಾನೂನು ಮಾಡ್ಕೊಳ್ಳೋರು, ಜನರಿಗೆ ಬೇಕಾದ ಕಾನೂನನ್ನ ಪರಿವರ್ತನೆ ಮಾಡೋರಲ್ಲ,
ಅದಕ್ಕೆ ಹೇಳೋದಲ್ವ ಸರ್, ರಾಜಕೀಯದಲ್ಲಿ ಯಾರು ಸ್ನೇಹಿತರಲ್ಲ, ಯಾರು ಶತ್ರುಗಳಲ್ಲ ಅಂತ. Because ಯಾರು ಯಾವಾಗ ಹೋಗ್ತಾರೆ, ಯಾರು ಯಾವಾಗ ಪಕ್ಷ ಚೇಂಜ್ ಮಾಡ್ತಾರೆ, ಯಾರ ಪರವಾಗಿ ಮಾತಾಡ್ತಾರೆ, ಯಾರ ಪರವಾಗಿ ಯುನೋ ವಾಗ್ದಾಳಿ ನಡೆಸ್ತಾರೆ, ಏನೂ ಗೊತ್ತಾಗಲ್ಲ.
ಮಿತ್ರರಲ್ಲ. ಯಾಕೋ ನಾವು ಬಹಳ ಅವರು ಸಬರಿ ಮಾಡಿದೀವಲ್ಲ ಈ ಸಾರಿ.
ಮಾಡ್ಬೇಕಿತ್ತು ಸರ್, ಅವಶ್ಯಕತೆ ಇತ್ತು.
ಹ್ಮ್ ಯಾಕೋ ನಾವು ರಾಜಕಾರಣದಿಂದ ನಮ್ಮ ಚಾನಲ್ ಮುಖಾಂತರ ಪದೇ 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 ಜನ ಕೆಲವರು ಅಂತಿರ್ಬೋದು, ಇದೇನಪ್ಪಾ ಇದು ಚಾನಲ್ ಕೇವಲ ರಾಜಕೀಯಕ್ಕೆ ಮೀಸಲಿಟ್ಬಿಟ್ಟಿದ್ದಾರೆ ಅಂತ.
Because ಇದು ಅವಶ್ಯಕತೆ ಇದೆ ವೀಕ್ಷಕರೇ.
ಹ್ಮ್
because ಇದು ನಿಮ್ಮವರೆಗೂ ತಲುಪಿಸುವಂತಹ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಒಂದು ಕನ್ನಡಿ ಹಿಡಿತಾ ಇದೀವಿ ಯಾವ ರೀತಿ ಇದೆ ಇವಾಗ ಮತಕ್ಷೇತ್ರದ ಪರಿಸ್ಥಿತಿ, ಜನರ ಪರಿಸ್ಥಿತಿ ಅಂಡ್ ರಾಜಕೀಯ ಜನರ ಪರಿಸ್ಥಿತಿ ಅಂತ. ಅದರ ಒಂದು ಸಣ್ಣ ಯುನೋ ಮಾಹಿತಿ ಕೊಡೋ ಪ್ರಯತ್ನ ನಮ್ದಷ್ಟೇ, ಬೇರೆ ಏನಿಲ್ಲ.
ಮಾಡಿದೀರಾ ಮಾಡಿದೀರಾ ನಮ್ಮ ಚಾನಲ್ ಎಲ್ಲರೂ ವೀಕ್ಷಿರ್ ವೀಕ್ಷಣೆ ಮಾಡಿರ್ಬೋದು ಎಷ್ಟೋ.
ಸೊ ಕಮೆಂಟ್ ಮಾಡಿ ತಿಳಿಸಿ, ನಿಮಗೆ ನಮ್ಮ ಪ್ರಯತ್ನ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ.
ಹಾ ಹ್ಮ್ ನಾವು ಚೆನ್ನಾಗಿ ಮಾಡಿದ್ರೆ ಮಾತ್ರ, ಚೆನ್ನಾಗಿ ಮಾಡ್ಲಿಲ್ಲ ಅಂದ್ರೆ ನೀವು ನಮ್ಮ ಟೀಕೆನೂ ಮಾಡ್ಬೋದು, ನಿಮಗೆ ಮುಕ್ತ ಅವಕಾಶ.
ಎಸ್, ಕಮೆಂಟ್ ಎಸ್ ಕಮೆಂಟ್ ಮಾಡಿ ತಿಳಿಸ್ಬಹುದು ನಿಮ್ಮ ಅಭಿಪ್ರಾಯ ಏನು ನಮ್ಮ ಚಾನಲ್ ಬಗ್ಗೆ ಅಥವಾ ನಾವು ಮಾಡಿರೋ ಅಭಿಯಾನಗಳ ಬಗ್ಗೆ ಅಂತ ಖಂಡಿತವಾಗ್ಲೂ ತಿಳಿಸ್ಬಹುದು.
ಹ್ಮ್ ಈಗ ಪ್ರಿಯಾಂಕಾ, ಜನ ಒಂದು ಪ್ರಶ್ನೆ ಕೇಳ್ತಾ ಇದ್ದಾರೆ ನಮ್ಮ ಚಾನಲ್ಗೆ, ಏನಂತ, ನೀವು ಒಂಬತ್ತು ತಾರೀಕುವರೆಗೆ ನೀವು ಚುನಾವಣಾ ಪ್ರಚಾರದಲ್ಲಿ ಸುದ್ದಿ ಬಿತ್ತರಿಸ್ತಾ ಹೋಗ್ತೀರಾ, ಒಂಬತ್ತರ ನಂತರ ನಿಮ್ಮ ಚಾನಲ್ದಿಂದ ಏನ್ ನಮಗೆ ಅಪೇಕ್ಷೆ ಇದೆ ಒಳ್ಳೊಳ್ಳೆ ಸುದ್ದಿಗೋಸ್ಕರ, ನೀವು ಯಾವ ರೀತಿ ರೂಪರೇಷೆಗಳನ್ನ ಹಾಕೊಂಡಿದ್ದೀರಾ
ಹೇಳಿ ಸರ್. ಹ್ಮ್ ಹಾ ಸರ್, ಅಪೇಕ್ಷೆ ಸರ್ ಖಂಡಿತ. ಓಕೆ ಸರ್, ಇವಾಗ ನೀವು ತಾವು ತಾವು ಒಳ್ಳೆ ಪ್ರಶ್ನೆ ಕೇಳಿದ್ರಿ.
ನಮ್ಮ ಚಾನಲ್ ಮುಖಾಂತರ? ಹ್ಮ್ ಅಂದ್ರೆ ಇದು ಜನರ ಕುತೂಹಲ ಭರಿತವಾಗಿದೆ, ಜನರಿಗೆ ಕುತೂಹಲ ಇದೆ.
ಇವಾಗ ನೀವು ಹೇಳ್ದಾಗೆ ಓಕೆ ಓಕೆ ಸರಿ ಸರ್.
ಏನೋ ನಾವು ಬಿಟ್ಬಿಟ್ಟು ಒಂದ್ ತಿಂಗಳ ನಾವು ಚುನಾವಣೆ ನಮ್ಗೆ ಅವಶ್ಯಕತೆ ಇತ್ತು, ಚುನಾವಣೆ ಸುದ್ದಿ ಬೇಕಾಗಿತ್ತು ಅಂತ ಚುನಾವಣೆ ಸುದ್ದಿಗಳನ್ನ ನೋಡಿದೀವಿ, ನಮಗೆ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ ಅಂತಾನು ನಮ್ಗೆ ಹೇಳಿದ್ದಾರೆ.
ಹ್ಮ್ ಹ್ಮ್ ಓಕೆ
ಈಗ ಚುನಾವಣೆ ನಂತರ ಯಾವ ರಂಗ, ಸಾಮಾಜಿಕ ರಂಗ, ಆರ್ಥಿಕ ರಂಗ, ಶಿಕ್ಷಕ ಶೈಕ್ಷಣಿಕ ರಂಗ, ಆ ಆರೋಗ್ಯದ ರಂಗ ಯಾವ ಸ್ಟೆಪ್ಸ್ಗಳನ್ನ ಹಾಕುತ್ತೀರಾ ನೀವು ಚಾನಲ್ಗೋಸ್ಕರ?
ಹ್ಮ್ ಹ್ಮ್ ಸರ್ ಖಂಡಿತ. ಎಲ್ ಇವಾಗ ತಾವೇನೇನು ಹೇಳಿದ್ರಿ ಇವಾಗ ಶಿಕ್ಷಣ ಬಗ್ಗೆ, ಆರೋಗ್ಯ, ಆರ್ಥಿಕ ಅಂತ ಎಲ್ಲಾನು ತಗೊಳ್ಳೋ ಅಂತ ಪ್ರಯತ್ನ ನಾವು ಮಾಡ್ತೀವಿ.
ಹ್ಮ್
ಎಲ್ಲಾನು ಕವರ್ ಮಾಡೋಣ ಸರ್. ಇದೇ ಅಂತ- ಇದಕ್ಕೆ ಅಂತ ಸೀಮಿತವಾಗಿರೋದು ಬೇಡ.
ಹ್ಮ್ ಹ್ಮ್
ಇವಾಗ ಎಲೆಕ್ಷನ್ ಇತ್ತು, ಎಲೆಕ್ಷನ್ ಟ್ರೆಂಡ್ ನಡೀತಾ ಇತ್ತು, ಅದ್ರ ಬಗ್ಗೆ ಜನರಿಗೆ ಮಾಹಿತಿ ಕೊಡ್ಬೇಕಿತ್ತು. ಸೊ ಅದ್ರ ಬಗ್ಗೆ ನಾವು ವಿಡಿಯೋಸ್ ಮಾಡ್ತಾ ಹೋದ್ವಿ.
ಹ್ಮ್
ಇವಾಗ ನೆಕ್ಸ್ಟ್ ಎಲೆಕ್ಷನ್ ಮುಗೀತು, ಎಲೆಕ್ಷನ್ ನಂತರ ಏನಾಯ್ತು, ಎಷ್ಟ್ರ ಮಟ್ಟಿಗೆ ಕೆಲಸ ಮಾಡಿದ್ರೆ, ರಾಜಕೀಯ ರಂಗದ ಮೇಲೂ ಸಹ ಒಂದು ಕಣ್ಣು ಇದ್ದೇ ಇರುತ್ತೆ ನಮ್ಮ ಚಾನಲ್ ಕಡೆಯಿಂದ.
ಹ್ಮ್
ಜೊತೆಗೆ ಆರೋಗ್ಯ ಮಾಹಿತಿ ಕೂಡ ಹೇಳ್ತಾ ಇರ್ತೀವಿ, ಬ್ಯೂಟಿ ಟಿಪ್ಸ್ ಕೂಡ ಹೇಳ್ತಾ ಇರ್ತೀವಿ, ಆರ್ಥಿಕ ಅಂಡ್ ಇಂಟ್ರೆಸ್ಟಿಂಗ್ ಸ್ಟೋರೀಸ್ ಏನಾದರೂ ಇದ್ರೆ ಹೇಳ್ತಾ ಇರ್ತೀವಿ. ಆ್ಯಂಡ್ ಜನರನ್ನ ಜನರಲ್ಲಿ ಅವೇರ್ನೆಸ್ ಮೂಡಿಸುವಂತಹ ಶಾರ್ಟ್ ಫಿಲ್ಮ್ಸ್ ಕೂಡ ಮಾಡುವಂಥ ಪ್ಲಾನ್ಸ್ ನಮ್ಮಲ್ಲಿದೆ ಸರ್.
ರೈಟ್, ಒಳ್ಳೇದು.
ಶಾರ್ಟ್ ಫಿಲ್ಮ್ಸ್ ಮಾಡಿ ಅಂದರೆ ಸಣ್ಣ ಒಂದು ಕಿರುನಾಟಕನ ಮಾಡಿ ಜನರಿಗೆ ಅದರಿಂದ ಒಂದು ಮೆಸೇಜ್ ಕೊಡುವಂಥದ್ದು, ನಮ್ಮ ಸಾಮಾಜಿಕವಾಗಿ ಏನೇನು ಬದಲಾವಣೆ ಆಗಬೇಕು, ಯಾವ ರೀತಿ ಇದೆ ನಮ್ಮ ಸಮಾಜದ ಪರಿಸ್ಥಿತಿ, ಇವಾಗ ಹೆಣ್ಮಕ್ಳ ಬಗ್ಗೆ ಆಗಿರಬಹುದು ಅಥವಾ ಶಾಲೆ ಕಾಲೇಜ್ಗಳ ಬಗ್ಗೆ ಆಗಿರಬಹುದು, ನಮ್ಮ ಯುವಕರು ಯಾವ ರೀತಿ ಯೋಚನೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಆಗಿರ್ಬೋದು, ಯುವಕರು ಯಾವ ರೀತಿ ಹಾಳಾಗ್ತಿದ್ದಾರೆ, ಯಾವ ಕಡೆ ಒಲವು ಜಾಸ್ತಿ ತೋರಿಸ್ತಾ ಇದ್ದಾರೆ, ಹೆಣ್ಣು ಮಕ್ಕಳಿಗೆ ಯಾವ ರೀತಿ ಹೆಣ್ಮಕ್ಳು, ಬಡ ಹೆಣ್ಮಕ್ಳು ಎಸ್ಪೆಷಲಿ ಹಳ್ಳಿಗಳಲ್ಲಿರುವಂಥ ಹೆಣ್ಮಕ್ಳು ಪ್ರತಿ ಸಾರಿ ಎಕ್ಸಾಮಲ್ಲಿ ಅವರೇ ಮೇಲ್ಗೆ ಸಾಧಿಸಿದ್ರು ಕೂಡ ಮುಂದೆ ಓದೋದಿಕ್ಕಾಗಲ್ಲ.
ಹ್ಮ್ ಹ್ಮ್ ತರುಣರು. ಹ್ಮ್
Because ಅವರಿಗೆ ಫೈನಾನ್ಷಿಯಲಿ ಪ್ರಾಬ್ಲಮ್ಸ್ ಇರುತ್ತೆ, ಅಥವಾ ಮನೇಲಿ ಏನೋ ಒಂದು ಮೌಢ್ಯತೆ ಇರುತ್ತೆ, ಬೇಡ ಹೆಣ್ಮಕ್ಳು ತಾನೇ ಓದಿಸ್ಬಿಟ್ಟು ಏನು ಮಾಡೋಣ ಅನ್ನುವಂಥದ್ದು. ಇನ್ನೂ ಕೂಡ ಸರ್ ಈ ಥರದ ಮೌಢ್ಯತೆ ಇನ್ನೂ ಕೂಡ ಇದೆ, ಹೆಣ್ಮಕ್ಳಿಗೆ ಓದಕ್ಕೆ ಬಿಡಲ್ಲ.
ಈಗ
ಸೊ ಅಂಥದ್ರ ಬಗ್ಗೆ ಅವೇರ್ನೆಸ್ ಮೂಡಿಸುವಂಥ ಕೆಲಸವನ್ನ ನಾವು ಮಾಡೋಣ ಅನ್ಕೊಂಡಿದ್ದೀವಿ.
ಹ್ಮ್ ಮಾಡ್ತೀರಾ, ಪರವಾಗಿಲ್ಲ.
ಎಸ್
ನನಗೇನು ಒಂದು ಯಕ್ಷ ಪ್ರಶ್ನೆ ಕಾಡ್ತಾ ಇದೆ.
ಸರ್.
ಕೆಲವು ಕುಟುಂಬಗಳು ಆಗಲಿ ಎಲ್ಲರೂ ಈ ಆಧುನಿಕ ಪದ್ಧತಿ ಶೈಲಿಯನ್ನ ಯಾವಾಗ ಬಿಡ್ತಾರೆ? ಹಳೆ ಪದ್ಧತಿಯನ್ನು ಯಾಕೆ ಬರ್ತಾ ಇಲ್ಲ?
ಸರ್ ಇಲ್ಲ ಸರ್, ಅದು ಖಂಡಿತ ಬರಲ್ಲ, ಅದು ಆ, ಕಷ್ಟ ಸಾಧ್ಯ ಅನ್ಸುತ್ತೆ. ನಾನು ಹೇಳಿ
ಊಟೋಪಚಾರದಲ್ಲಿಯೂ ಸಹಿತ ಮಷಿನರಿಗಳನ್ನ ಬಿಡಬೇಕು.
ಪ್ರತಿಯೊಂದು ಸರ್, ಪ್ರತಿಯೊಂದು ಪ್ರತಿಯೊಂದರಲ್ಲೂ ಇವಾಗ ಮಷಿನರಿ ಕೆಲಸನೇ ಆಗ್ತಾ ಇದೆ.
ಅದು ಯಾವಾಗ ಕಡಿತ ಆಗೋದು?
ಇವಾಗ ಅದು ಖಂಡ್ ಖಂಡಿತ ಸರ್, ಅದು ಜಾಸ್ತಿ ಆಗುತ್ತೆ ಅಂತ ಅನ್ಸುತ್ತೆ ಹೊರತು ಕಡಿಮೆ ಆಗುತ್ತೆ ಅಂತ ಅನ್ಸಲ್ಲ.
ಹ್ಮ್
ಈವನ್ ಹಳ್ಳಿಗಳಲ್ಲಿ ಕೂಡ ಆ ಸ- ಆ- ಆ ಆಧುನಿಕ ಸಾಮಾನುಗಳು ಬಂದು ಲಗ್ಗೆ ಇಟ್ಟಿವೆ, ಅವುಗಳದ್ದ ದರ್ಬಾರ್. ನೀವು ಹೋಗ್ತಾ ನೋಡಿದ್ರೆ ಇವಾಗ ಎಲ್- ಮೊದ್ಲೆಲ್ಲ ಒಲೆ ಮೇಲೆ ಕೆಲಸ ಮಾಡೋರು, ಇವಾಗ ಎಲ್ ಪಿ ಜಿಸ್ ಬಂದಿದಾವೆ, ಓವನ್ ಅಂತ ತಗೊಂಡ್ ಬಂದಿದ್ದಾರೆ.
ಹಾ ಹಾ ಹ್ಮ್ ಹ್ಮ್
ಯಾರು ಒಲೆ ಮೇಲೆ ಮಾಡ್ತಾರೆ? ಯಾರು ಯುನೋ that ಆ ಮಣ್ಣಿನ ಮಡಕೆಗಳಲ್ಲಿ ಅಡುಗೆ ಮಾಡಿ ತಿಂತಾರೆ? ಯಾರು ತಿನ್ನಲ್ಲ ಸರ್. ಇವಾಗೆಲ್ಲ ನಾನ್ ಸ್ಟಿಕ್ ಪ್ಯಾನ್ಸು, ಓವನ್ಸು ಎಲ್ಲ ಇನ್ಸ್ಟಂಟ್ ಆಗ್ಬೇಕು ಜನರಿಗೆ.
ಹ್ಮ್ ತಕ್ಷಣ ಆಗ್ಬೇಕು, ತಕ್ಷಣ ಆಗ್ಬೇಕು.
ಸೊ ಅದು ಹೆಲ್ತ್ ಮೇಲೆ ಎಫೆಕ್ಟ್ <laughs> ಬರ್ಬೋದು ಸರ್.
ಯಾವುದು ಪಾತ್ರೆ ತೊಳೆಯೋ ಕೆಲಸನೂ ಬರಬಾರ್ದು.
ಇವಾಗ ವಾಷಿಂಗ್ ಮಷಿನ್ ತರ ಇವಾಗ ಎಲ್ಲಿ ನೆಕ್ಸ್ಟ್ ಡಿಶ್ ವಾಷಿಂಗ್ ಮಷಿನ್ಗಳು ಬರುತ್ತೆ ಅನ್ಸುತ್ತೆ.
ಈಗ ನಾನು ನಿಮ್ಗೆ ಹೇಳಿದ್ದೆ, ಹ್ಮ್ ಅದು ಬರೋದು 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 ಯಾಕಂದ್ರೆ ತಂತ್ರಜ್ಞಾನ ಮುಂದುವರಿತಾ ಇದೆ.
ತುಂಬಾ ಮುಂದುವರೆದಿದೆ ಸರ್.
ನಾನು ಹೇಳಿದ್ದೆ, ಧಾರವಾಡ ಜಿಲ್ಲೆಯಲ್ಲಿ ತಿಮ್ಮಾಪುರ್ ಗ್ರಾಮದ ಹೇಳಿದ್ದೆ ನಾನು.
ಹಾ ಸರ್, ಹೇಳಿ.
ನಾನ್ನೂರು ಜನ ಅವರು ಯಾವುದೇ ಆಧುನಿಕ ಪದ್ಧತಿ ಯೂಸ್ ಮಾಡ್ತಾ ಇಲ್ಲಲ್ಲ, ಅವ್ರು ಯಾಕೆ ಬದುಕ್ತಾ ಇದ್ದಾರೆ?
ಖಂಡಿತ
ಏಯ್ಟಿ ನೈಂಟಿ ಇದ್ದಾರೆ ಈಗ ಅಲ್ಲಿ.
ಸರ್. ಅವ್ರ ಅವ್ರದ್ದು ಸಾವ
ಶುಗರ್ ಇಲ್ಲ, ಬಿ ಪಿ ಇಲ್ಲ. ಈಗೂ ಜ್ವಲಂತ ಸ ಜ್ವಲಂತ ಉದಾಹರಣೆ ಈಗ ಧಾರವಾಡ ತಿಮ್ಮಾಪುರದಲ್ಲಿ ನೀವು ಹೋಗ್ತಾ ಇದ್ದೀರಾ, ಅಲ್ಲಿದೆಲ್ಲ ಮಾತಾಡ್ಕೊಂಡ್ ಬಂದೆ ವೀಕ್ಷಕರೇ, ಅಲ್ಲಿದೆಲ್ಲ ಡೀಟೇಲ್ಸ್ ಅನ್ನೇ ಕೊಡ್ತಾರೆ ನಿಮಗೆ.
ಹ್ಮ್ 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 ಎಸ್ ಸರ್, ಎಸ್ ಸರ್, ಖಂಡಿತ.
ಆ ಜನ ಇವತ್ತು ನಾನೂರು ಜನ ಒಂದೇ ಕುಟುಂಬ, ಒಂದೇ ತಲೆ, ಒಲೆನೂ ಒಂದೇ, ನಾನೂರು ತಲೆ ಒಲೆ ಒಂದೇ.
ಹ್ಮ್ ಹ್ಮ್ ಒಳ್ಳೆ ಒಂದೇ
ನೋಡಿ ಎಂತ ಅದ್ಭುತ ಘಟನೆ.
ಸರ್. ಅದು ಜನರ ಕೈಲಿ
ಹೇಗೆ ಹೊಂದಾಣಿಕೆ ಇದೆ ಇಲ್ಲಿ ನೋಡಿ. ಸೊಸೆ ಅತ್ತೆಗೆ ಸಂಬಂಧ ಇಲ್ಲ, ಸಣ್ಣ ವಿಷಯಕ್ಕೆ ಕಿರಿಕಿರಿ.
ಹ್ಮ್ ಹ್ಮ್
ಯಾವುದೋ ಒಂದು ಸಣ್ಣ ವಿಷಯನ ರಾದ್ಧಾಂತ ಮಾಡಿ ಅದು ಪೊಲೀಸ್ ಠಾಣೆ, ಕೋರ್ಟ್, ಕಚೇರಿ ಹೋಗುವವರೆಗೆ ರಾದ್ಧಾಂತ, ಮನಸ್ತಾಪಗಳು, ಚಿಕ್ಕ ಚಿಕ್ಕ ವಿಷಯ, ಬಟ್ಟೆ ವಾಶ್ ಮಾಡೋದು, ಪಾತ್ರೆ ತೊಳೆಯೋದು, ಈ ಎಲ್ಲ ಪದ್ಧತಿಯಿಂದ ಈ ವೈಮನಸ್ಸು ಯಾಕೆ ಬರ್ತಾ ಇದೆ?
ಹ್ಮ್ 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 ಹ್ಮ್
ಸಣ್ಣ ಪುಟ್ಟ ವಿಷಯಕ್ಕೆ ಸಿಟ್ಟು, ಕ್ರೋಧ, ಈ ಇದಕ್ಕೆ ಏನು ಪರಿಹಾರ?
ಎಸ್, ಅದು ಸಿಟ್ಟು, ಕ್ರೋಧ ಆ್ಯಂಡ್ ಲೈಫ್ ಸ್ಟೈಲ್ ಇದೆಲ್ಲ ಲೈಕ್ ಫುಡ್ ಮೇಲೂ ಡಿಪೆಂಡ್ ಇದೆ ಸರ್. ಆ್ಯಂಡ್ ಇವಾಗಿರುವಂಥ ವಾತಾವರಣ.
ಅಂದ್ರೆ ದಿಢೀರ್ ಆಹಾರ ತಿಂದ್ಬಿಟ್ಟು ದಿಢೀರನೆ ಸಿಟ್ಟು ತೆಗೆದ್ಬಿಡೋದು.
ಎಸ್, ಸಿಟ್ ನಿಜ ಸರ್. ಅದು ನೀವು ಸಮೀಕ್ಷೆ ಮಾಡಿದ್ರೆ ಅಥವಾ ಡಾಕ್ಟರ್ಸ್ನ ಕೇಳಿದ್ರೆ ಅವ್ರು ಕೂಡ ಅದನ್ನೇ ಹೇಳ್ತಾರೆ. ಇವಾಗಿನ ಆಹಾರ ಪದ್ಧತಿ, ಇವಾಗಿನ ಬ್ಯುಸಿ ಶೆಡ್ಯೂಲ್ ಲೈಫ್, ಯಾರಿಗೂ ಟೈಮ್ ಇಲ್ಲ, ಜಗಳ ಮಾಡ್ಕೊಂಡು ಕೂತ್ಕೊಳ್ಳೋಷ್ಟು ಟೈಮ್ ಇಲ್ಲ. ಅದು ಬೇಗ ಸಿಟ್ಟು ಮಾಡ್ಕೊಳೋದು, ಆ ಆ ಮ್ಯಾಟ್ರನ್ನ ಅಲ್ಲಿಗೆ ಮುಗಿಸ್ಬಿಡೋದು, ಅದನ್ನ ಅಲ್ಲಿಗೆ ಬಿಟ್ಬಿಡೋದು, ಮುಗೀತು. ಸಂಬಂಧಗಳು ಹಾಳಾಗ್ತವೆ ಅನ್ನೋ ವಿಚಾರ ಇಲ್ಲ. Because ನಾವು ಇಂಡಿಪೆಂಡೆಂಟ್ ಆಗ್ತೀವಿ, ನಮಗೊಂದು ಶಕ್ತಿ ಇದೆ, ನಾವು ಬದುಕ್ತೀವಿ ಅನ್ನುವಂತಹ ಒಂದು ಕಾನ್ಫಿಡೆನ್ಸಾ ಅಥವಾ ಏನೋ ಗೊತ್ತಿಲ್ಲ. ಬಟ್ ಇವಾಗ ಮಾತ್ರ ಅದು ಖಂಡಿತ ನೀವು ಹೇಳ್ದಂಗೆ ನಡೀತಾ ಇದೆ. ಬಟ್ ಮುಂಚೆಗಿನ ಥರ ನಾವು ಪದ್ಧತಿಗಳನ್ನ ರೂಢಿಸ್ಕೊಂಡ್ರೆ, ಮುಂಚೆಗಿನ ಥರ ಊಟದ ಊಟದ ವಿಷಯದಲ್ಲಾಗಿರ್ಬೋದು, ಮುಂತೆ ಮುಂಚೆಗಿನ ಥರ ಅವಿಭಕ್ತ ಕುಟುಂಬ ಅನ್ನೋದೇನು ಇರುತ್ತೆ
ಆಹಾರ ಪದ್ಧತಿ ತಯಾರು ಮಾಡೋ ವಿಧಿ ವಿಧಾನ ಎಲ್ಲ ಬದಲಾವಣೆ ಆಗ್ಬೇಕು.
ಅದು ಆಯ್ತು ಸರ್. ಅಂಡ್ ಇವಾಗ ಒಂದು ಫ್ಯಾಮಿಲಿ ಹೋಗಿ ನೋಡಿದ್ರೆ ಗಂಡ ಹೆಂಡತಿ ಮಕ್ಳು ಅಷ್ಟೇ, ಮುಗೀತು.
ಹ್ಮ್
ಅಲ್ಲಿ ಅಜ್ಜ ಅಜ್ಜಿ ಇಲ್ಲ, ದೊಡ್ಡಪ್ಪ ದೊಡ್ಡಮ್ಮ ಅನ್ನೋರಿಲ್ಲ, ಅಣ್ಣ ತಮ್ಮ ಅನ್ನೋರಿಲ್ಲ, ದಟ್ ಮಾಮ, ಈ ತರ ಆ, ಸಂಬಂಧಗಳು ಒಟ್ಟಿಗೆ ಇರಲ್ಲ.
ತಂದೆ ತಾಯಿಗಳ ಅನಾಥಾಶ್ರಮದಲ್ಲಿ ಇದ್ದಂತ ಉದಾಹರಣೆ ಇದೆ.
ಎಸ್, ಅದೇ ಹೇಳ್ತಾ ಇರೋ ಸರ್. ಇವಾಗ ಸಂಬಂಧಗಳಿಗೆ ಬೆಲೆ ಇಲ್ಲ, ಅಟ್ಯಾಚ್ಮೆಂಟ್ ಅನ್ನೋದಿಲ್ಲ, ಕನೆಕ್ಟಿವಿಟಿ ಅನ್ನೋದಿಲ್ಲ ಫ್ಯಾಮಿಲಿಗಳಲ್ಲಿ.
ಹ್ಮ್
ಸೊ ಅದೇನಾಗುತ್ತೆ, ನಮ್ಮಲ್ಲಿರುವಂತ ಮನುಷ್ಯತ್ವನ ಕುಗ್ಗಿಸ್ತಾ ಬರುತ್ತೆ.
ಮಾನವೀಯತೆನೂ ಇಲ್ಲ.
ದಟ್ ಪ್ರೀತಿನೇ ಇಲ್ಲ, ಅಟ್ಯಾಚ್ಮೆಂಟೇ ಇಲ್ಲ ಅಂದ್ರೆ ಯಾರಿಗೆ ಏನಾದ್ರೆ ನನ್ಗೇನು ಸಂಬಂಧ ಇಲ್ಲ, ಮುಗೀತು. ಈ ರೀತಿ ಇದ್ದಾಗ ಏನಾಗುತ್ತೆ, ಆ, ಸಮಾಜ ಈ ತರ ಆಗೋದು ತುಂಬಾ ಸಹಜ ಸರ್. ಅಂಡ್ ಇವಾಗ ನೀವು ಪ್ರ ಪ್ರಿಯಾಂಕಾ ರೆಡ್ಡಿ ತಗೊಂಬೇಕು ತಗೊಬಹುದು.
ಹಾ, ಒಳ್ಳೆ ಒಳ್ಳೆ ಟಾಪಿಕ್ ಬಂದ್ರ ನೀವು.
ಎಸ್, ಪ್ರಿಯ ಮೊನ್ನೆ ಹೈದರಾಬಾದ್ನಲ್ಲಿ ಆಗಿರುವಂತ ಪ್ರಕರಣ ಸರ್, ಇಡೀ ಎಸ್ ನ್ಯಾಯ ಸಿಕ್ತು ಸರ್.
ಆ ನಿರ್ಭಯಾಗೆ ನ್ಯಾಯ ಸಿಗ್ಲಿಲ್ಲ, ಪ್ರಿಯಾಂಕಾಗೆ ನ್ಯಾಯ ಸಿಕ್ತಲ್ಲ. ಪ್ರಿಯಾಂಕಾ ರೆಡ್ಡಿಗೆ
ಆದ್ರೆ ಅದು ಯಾವ ರೀತಿ ಸಿಕ್ತು?
ಒಂದು ಅಮಾನುಷನ ಘಟನೆ ಅಲ್ಲ ಇದು.
ಎಸ್ ಸರ್, ಖಂಡಿತ ಒಂದು ಆ, ಕ್ರೂರ ಕೃತ್ಯ ಇದು.
ಹ್ಮ್ ಒಂದು ಪಶುವೈದ್ಯ ಯಾಕೆ, ಹ್ಮ್ ವೆಟರ್ನರಿ ಡಾಕ್ಟರು ವೀಕ್ಷಕರೇ, ಒಂದು ಒಳ್ಳೆ ಹುದ್ದೆಯಲ್ಲಿದ್ದವಳು, ಅವಳನ್ನು ಒಂದು ಅತ್ಯಾಚಾರ ಮಾಡಿ ಅವಳನ್ನು ಕೊಲೆ ಮಾಡುವಂಥ ಹ್ಮ್ ಜೀವಂತ ಬೆಂಕಿ ಹಚ್ಚಿ
ಎಸ್ ಸರ್, ಅದು ಜೀವಂತ ಬೆಂಕಿ ಹಚ್ಚಿ, ಪೆಟ್ರೋಲ್ ಹಾಕಿ ಜೀವಂತವಾಗಿ ಸಜೀವ ದಹನ ಮಾಡಿದ್ದಾರೆ ಅವಳನ್ನ.
ಎಂಥ ಕ್ರೋಧ ಮನಸ್ಸಿರ್ಬೇಕು ವೀಕ್ಷಕರೇ. ಇಂಥವರಿಗೆ ಆ ಶಿಕ್ಷೆ ಕೊಟ್ಟಿದ್ದು ನಿಜಾನೇ ಅಂತೀನಿ ನಾನು.
ಸೊ ನಿಜ ಸರ್, ಅದು ಖಂಡಿತ ಒಳ್ಳೇದು. ಒನ್ ಮಂತ್ ಆಗ್ಬೇಕಿತ್ತು ಸರ್.
ನಿರ್ಭಯಾಗೂ ಆಗ್ಬೇಕಾಗಿತ್ತಲ್ಲ ಪಾಪ, ಎಷ್ಟೋ ದಿನದಿಂದ ಇನ್ನೂ ನ್ಯಾಯಕ್ಕಾಗಿ ಅವಳ ಆತ್ಮ ತಡಪಿಸ್ತಾ ಇದೆ ಇನ್ನು.
ತಂದೆ ತಾಯಿ ಕೂಡ ಒದ್ದಾಡ್ತಾ ಇದ್ದಾರೆ ಸರ್, ಖಂಡಿತ.
ಹ್ಮ್
ಅದ್ರಲ್ಲಿ ಇನ್ನೊಂದೇನು ಅಂತಂದ್ರೆ ಬಾಲಪರಾಧ ಅನ್ನುವಂಥದ್ದು ಒಂದು ತಗೊಂಡ್ ಬಂದು, ಹಾ ಎಸ್, ಅವ್ನು ಕೂಡ ಇದ್ದ ಇದ್ರಲ್ಲಿ, ಅಪ್ರಾಪ್ತ ಅದ್ರಲ್ಲೂ ಇದ್ದ ಅಂಡ್ ಇದ್ರ ಈ ಪ್ರಕರಣದಲ್ಲೂ ಇದ್ದ.
ಇದ್ದಾನೆ ಅದರಲ್ಲಿ. ಹ್ಮ್ ಅಪ್ರಾಪ್ತ ಇದ್ದಾನೆ ವೀಕ್ಷಕರೇ.
ಅಪ್ರಾಪ್ತ ಅಂತ ಹೇಳ್ತಾರೆ, ಅಪ್ರಾಪ್ತರು ಅಪ್ರಾಪ್ತ ಅಪ್ರಾಪ್ತರ ತರಾನೇ ಇರ್ಬೇಕು. ಈ ತರ ಕೃತ್ಯಗಳು ಮಾಡುವಾಗ ಅವ್ರ ಸಣ್ಣ ಬುದ್ಧಿ ಎಲ್ಲೋಗಿರುತ್ತೆ, ಅವಾಗ ಹೆಂಗ ಅವ್ರು ಅಷ್ಟು ಮೆಚೂರ್ ಆಗಿ ಥಿಂಕ್ ಮಾಡ್ತಾರೆ?
ಹ್ಮ್ ಹ್ಮ್
ಯಾಕೆ ಸಮಾಜದವ್ರು ಎಲ್ರು ಹುಡುಗಿರ್ ಮೇಲೆ ಬ್ಲೇಮ್ ಮಾಡ್ತಾರೆ?
ಹ್ಮ್ ಹ್ಮ್
ಅಯ್ಯೋ ನೀವು ಚಿಕ್ಕ ಬಟ್ಟೆ ಹಾಕೊಂತೀರಾ, ಮೈಕೈ ಕಾಣೋ ತರ ಬಟ್ಟೆ ಹಾಕೊಂತೀರಾ, ಓಕೆ ನಾವು ದೊಡ್ಡವರು ಹರೇದ್ ಹುಡುಗಿರು ಚಿಕ್ಕ ಮೈಕೈ ಕಾಣೋ ತರ ಬಟ್ಟೆ ಹಾಕೊಂತೀವಿ ಸರಿ, ನೀವ್ ಹೇಳೋ ಮಾತನ್ನ ಒಪ್ಕೊಂತೀನಿ. ಐದಾರು ವರ್ಷದ ಮಕ್ಳು ಸರ್, ಐದಾರು ವರ್ಷದ ಮಕ್ಳು ಅವು ಏನ್ ಮಾಡಿರ್ತಾವೆ? ಅವು ಕೂಡ ಮೈಕೈ ಕಾಣೋ ತರ ಬಟ್ಟೆ ಹಾಕೊಂತಾವ, ಅವು ಕೂಡ ತಳ್ಕೊ ಬಳ್ಕೊ ನಿಮ್ ಮುಂದೆ ತೋರ್ಸಿರ್ತಾರ.
ಯಾಕೆ ಯಾವಾಗ್ಲೂ ಬರೀ ಹುಡುಗಿಯರಿಗೆ ಬ್ಲೇಮ್ ಮಾಡ್ಬೇಕು?
ಹ್ಞೂ
ಯಾಕೆ ನಿಮ್ಮ ಮನೆ ಹುಡುಗರ್ನ ಇಲ್ಲ, ಆ, ಎಲ್ಲ ಹೆಣ್ಮಕ್ಳು ನಿಮ್ಮ ಅಕ್ಕ ತಂಗಿ ತರ, ನಿಮ್ಮ ಒಂದ್ ಒಂದು ಒಳ್ಳೆ ಸ್ನೇಹಿತೆಯಾಗಿ ನೋಡಿ, ಒಂದು ಅಕ್ಕ ತಂಗಿ ತರ ನೋಡಿ, ಸ್ನೇಹಿತೆಯಾಗಿ ನೋಡಿ, ನಿಮ್ಮ ಅಮ್ಮನ ತರ ನೋಡಿ.
ಉಪದೇಶ ಮಾಡಬೇಕು, ಉಪದೇಶ.
ನಿಮ್ಮ ಯಾಕೆ ಆ ಹುಡುಗರಿಗೆ ಯಾಕೆ ಆ ಸಂಸ್ಕಾರ ಕೊಡಲ್ಲ?
ಹ್ಞೂ ಕೊಡಲ್ಲ.
ಯಾವಾಗ್ಲೂ ಯಾಕೆ ಬರೀ ಹುಡುಗಿಯರನ್ನ ದೂಷಿಸಿ ನಿನ್ ಮೈ ತುಂಬಾ ಬಟ್ಟೆ ಹಾಕೊಬೇಕು, ನಿನ್ ಮುಖ ಕಾಣ್ದಿರಂಗ್ ಓಡಾಡ್ಬೇಕು, ನಿನ್ನ ನಿನ್ ನಗೋ ಹಾಗಿಲ್ಲ, ನಿನ್ ಗಂಡಸ್ರ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋ ಹಾಗಿಲ್ಲ, ಜೋರಾಗಿ ಮಾತಾಡೋ ಹಾಗಿಲ್ಲ ಹೊರಗಡೆ, ಯಾಕೆ ಸರ್ ಯಾವಾಗ್ಲೂ ಬರೀ ಹುಡುಗಿರಿಗೆ ಯಾಕೆ ಈ ಪ್ರತಿಬಂಧ ಕಟ್ಟುಪಾಡುಗಳೆಲ್ಲ ಬರೀ ಹುಡುಗಿರಿಗೆ ಯಾಕೆ?
ಪ್ರತಿಬಂಧ
ಹುಡುಗರಿಗೆ ಹೇಳ್ಕೊಡಿ ಪ್ಲೀಸ್. ವೀಕ್ಷಕರೇ, ಇವು ಯಾವ ಪ್ಯಾರೆಂಟ್ಸ್ ನೀವು ನೋಡ್ತಾ ಇದ್ರೆ ಕೈ ಮುಗಿದು ನಾನು ನಿಮ್ಮಲ್ಲಿ ವಿನಂತಿ ಮಾಡ್ಕೊಂತಾ ಇದ್ದೀನಿ, ನಿಮ್ಮ ಮನೆ ಗಂಡ್ ಮಕ್ಕಳನ್ನ ನಿಮ್ಮ ಹದ್ಬಸ್ನಲ್ಲಿ ಇಟ್ಕೊಳ್ಳಿ.
ಹತೋಟಿಯಲ್ಲಿಡಿ.
ಹತೋಟಿಲಿ ಇಡಿ ಅಂದ್ರೆ ಅವ್ರನ್ನ ಕಟ್ಹಾಕಿ ಅಂತ ನಾನು ಹೇಳ್ತಿಲ್ಲ, ಅಟ್ಲೀಸ್ಟ್ ಅವ್ರಿಗೆ ಒಂದು ಸೆಕ್ಸ್ ಎಜುಕೇಶನ್ ಕೊಡಿ. ಈ ತರ ಇರುತ್ತೆ, ಇದು ನಿಮ್ಮ ವಯಸ್ಸು, ಈ ಈ ರೀತಿ ಇರುತ್ತೆ. ಹೆಣ್ಮಕ್ಳು ಅಂದ್ರೆ ನಿಮ್ಮ ಆಟದ ವಸ್ತುಗಳಲ್ಲ, ದಯವಿಟ್ಟು ಅವ್ರಿಗೆ ರೆಸ್ಪೆಕ್ಟ್ ಕೊಡಿ.
ಹ್ಞೂ
ನಿಮ್ಗೆ ಎಷ್ಟು ಬದುಕೋಕ್ ಹಕ್ಕಿದೆಯೋ ಗಂಡಸರಿಗೆ, ಹೆಣ್ಮಕ್ಳಿಗೂ ಕೂಡ ಬದುಕೋ ಹಕ್ಕಿದೆ.
ಅವ್ರಿಗೂ ಇದೆ. Right right.
So and ಇನ್ನೊಂದು ಇಂಡಿಯನ್ ಕಾನೂನು ಲಾ ಖಂಡಿತವಾಗ್ಲೂ ಚೇಂಜ್ ಆಗಬೇಕು. ಇಂಥ ಪ್ರಕರಣಗಳಲ್ಲಿ ರೇಪ್ ಅಂಡ್ ಮರ್ಡರ್ ಅಂತ ಏನ್ ಬರುತ್ತೆ ಅಂತ ಪ್ರಕರಣಗಳಲ್ಲಿ ಅದು ತುಂಬಾ ತಕ್ಷಣ ಶಿಕ್ಷೆ ಆಗ್ಬೇಕು ಅಂಡ್ ತುಂಬಾ ಕಠಿಣವಾದ ಶಿಕ್ಷೆ ಆಗ್ಬೇಕು.
ತಕ್ಷಣ ತಕ್ಷಣ ಶಿಕ್ಷೆ ಆಗಬೇಕು, ಡಿಲೇ ಆಗಬಾರ್ದು ಅದು.
ಎಸ್, ಒಂದು ಸ್ಟ್ರಾಂಗ್ ಲಾ ಬರಬೇಕು ಸರ್. ಅಲ್ಲಿವರೆಗೂ ಚೇಂಜ್ ಆಗಲ್ಲ.
ನಿಜ ನಿಜ.
ಎಲ್ಲಿವರೆಗೂ ಜನರ ಮನಸ್ಸಲ್ಲಿ ಭಯ ಹುಟ್ಟಲ್ವೋ ಅಲ್ಲಿವರೆಗೂ ಇದೇನು ಚೇಂಜ್ ಆಗಲ್ಲ. ನೀವು ನೋಡಿರ್ಬೋದು ಸರ್, ಪ್ರಕರಣ ಆಗಿ ಇಷ್ಟು ದಿನ ಆಯ್ತು, ಅವ್ರನ್ನ ಆ ಆರೋಪಿಗಳು ಸಿಕ್ಕಿದ ತಕ್ಷಣ ಅವ್ರನ್ನ ಒಂದ್ ಬಸ್ಸಲ್ಲಿ ಇಟ್ಟು ಮುಂದೆ ಮೂರ್ ಬಸ್ಸು ಹಿಂದೆ ಮೂರ್ ಬಸ್ಸು, ಮತ್ತೆ ಅದಕ್ಕೆ ಪೊಲೀಸರು ಕಾವಲು ಅವ್ರನ್ನ ಕರ್ಕೊಂಡು ಹೋಗೋಕೆ.
ಹ್ಞೂ
ಅವ್ರೇನ್ ಏನ್ ಸಾಧನೆ ಮಾಡಿದಾರೆ ಅಂತ ಅವ್ರನ್ನ ಅಷ್ಟೊಂದು ಸೆಕ್ಯೂರಿಟಿ ಕೊಟ್ಬಿಟ್ಟು ತಗೊಂಡ್ ಹೋಗ್ಬೇಕು ಅಂತ ನಾವು ಬಿಟ್ಬಿಡ್ಬೇಕು ಸರ್, ಜನರ ಮಧ್ಯೆ ಕೊಟ್ಬಿಡ್ಬೇಕು.
ಏನು ಸರ್ ರಕ್ಷಣೆ ಮಾಡ್ತೀರ ಅವರನ್ನು? ಹ್ಞೂ
ಆ ಫ್ಯಾಮ್ ಯಾವ ಹುಡುಗಿ ಫ್ಯಾಮ್ಲಿಗೆ, ಆ ಯಾವ ಹುಡುಗಿ ತಂದೆ ತಾಯಿಗೆ ಇರ್ತಾರಲ್ಲ ಅಂಥವ್ರು ಕೊಟ್ಬಿಡ್ಬೇಕು ಸರ್.
ಕಲ್ದವ್ರು
ತಗೊಳ್ಳಿ, ಇವ್ರು ನಿಮ್ಮ ಮಗಳನ್ನ ಈ ರೀತಿ ಹಾಳು ಮಾಡಿದ್ದಾರೆ, ಈ ತರ ಸಾಯಿಸಿದ್ದಾರೆ, ಇವ್ರನ್ನ ನೀವು ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಅಂತ. ಕಾನೂನು ಅಷ್ಟೊಂದು ಸಾಫ್ಟ್ ಆಗಿದ್ರೆ, ಕಾನೂನು ಆ ಹೃದಯ ಅಷ್ಟೊಂದು ಮಿಡಿತಾ ಇದ್ರೆ ಪ್ರಜೆಗಳಿಗೋಸ್ಕರ ಬಿಟ್ಬಿಡಿ ಸರ್, ಬಿಟ್ಬಿಡ್ಲಿ ಅವ್ರನ್ನ, ಜನರ ಮಧ್ಯೆ ಬಿಟ್ಬಿಡ್ಲಿ, ತಂದೆ ತಾಯಿಗಳಿಗೆ ಕೊಟ್ಬಿಡ್ಲಿ, ಅವ್ರು ಏನ್ ಮಾಡ್ಬೇಕು ಅದ್ ಮಾಡ್ತಾರೆ.
ನಿಜ.
ಅವ್ರು ಹೇಳಿದ್ರು, ಆ ಪ್ರಿಯಾಂಕಾ ರೆಡ್ಡಿ ಅವರ ಮಗಳು, ಅವ್ರ ಪ್ರಿಯಾಂಕಾ ರೆಡ್ಡಿ ಅವ್ರ ತಂಗಿ ಅಂಡ್ ಅವ್ರ ಮನೆಯವ್ರು ಹೇಳಿದ್ರು, ನನ್ನ ಮಗಳನ್ನ ಹೇಗೆ ಅವ್ರು ಸುಟ್ಟು ಹಾಕಿದ್ನ ಸುಟ್ಟು ಹಾಕಿದಾರೋ ಅದೇ ರೀತಿ ಸುಟ್ಟು ಹಾಕ್ಬೇಕು ಅವ್ರನ್ನ.
ಅದೇ ರೀತಿ ಅವ್ರಿಗೆ ಶಿಕ್ಷೆ ಆಗಬೇಕು.
ಆ ರೀತಿ ಸುಟ್ಟು ಹಾಕ್ಲಿಲ್ಲ, ಬಟ್ ಗುಂಡುಗಳಿಂದ ಸುಟ್ಟಿ ಕೊಂದ್ರು. ಓಕೆ, ಅವ್ರೇನ್ ಸರ್, ಅವ್ರ ಡೈರಿಂಗ್ ನೋಡಿ ಸರ್, ಪ್ರಕರಣ ಪರಿಶೀಲನೆ ಮಾಡಕ್ಕೆ ಅಂತ ಆ ಸ್ಥಳ ಕರ್ಕೊಂಡು ಹೋದ್ರೆ ಪೊಲೀಸರ ಮೇಲೆ ಕಲ್ಲಿಸುತ್ತಾರಂತೆ.
ಆ
ಅಂದ್ರೆ ಭಯನೇ ಇಲ್ವಾ ಜನರಿಗೆ?
ಭಯ ಇಲ್ಲ, ಭಯ ಇಲ್ಲ.
ಭಯನೇ ಇಲ್ವಾ ಪೊಲೀಸರಂದ್ರೆ?
ಅದಕ್ಕೆ ತಕ್ಕಂತೆ ಶಿಕ್ಷೆ ಸಿಕ್ತಲ್ಲ ಅವ್ರಿಗೆ.
ಪಾಪ ಪೊಲೀಸರಿಗೆ ಬೆಲೆನೇ ಇಲ್ವಾ?
ಬೆಲೆ ಇಲ್ಲ, ಬೆಲೆ ಇಲ್ಲ. ಕಾನೂನು ಪಾಲನೆ ಮಾಡೋರನ್ನೇ ಇವರು ತಿಳಿದವರು. ಅವರು ಸ್ಟೂಡೆಂಟ್ಸ್ ಇದ್ದರು, ಅದರಲ್ಲಿ ಅಪ್ರಾಪ್ತ ಇದ್ದರು, ಆದರೂ ಎಜುಕೇಟೆಡ್ ಇದ್ದರು ಅವರು.
ಎಸ್ ಹ್ಮ್
ಅವರೇನು ಅನಕ್ಷರಸ್ಥರಲ್ಲ ವೀಕ್ಷಕರೇ, ಕಲ್ತವ್ರಿದ್ರು.
ಬಟ್ ಸ್ಟಿಲ್ ಯಾವುದೇ ರೀತಿ ಭಯ ಇಲ್ಲದೆ ಖುಲ್ಲಂ ಖುಲ್ಲ ಒಂದು ರೇಪ್ ಮಾಡಿ ಆ ಹೆಣ್ಮಗಳನ್ನ ಕೊಂದು ಹಾಕ್ತೀವಿ, ಸಜೀವವಾಗಿ ಬೆಂಕಿ ಹಚ್ತೀವಿ ಅಂತಂದ್ರೆ ಇವ್ರಿಗೆ ಎಷ್ಟ್ರ ಮಟ್ಟಿಗೆ ಭಯ ಇದೆ ಕಾನೂನು ಅಂದ್ರೆ?
ಯಾಕೆಂದರೆ
ನಮ್ಮ ಇಂಡಿಯನ್ ಕಾನೂನು ಎಷ್ಟ್ರ ಮಟ್ಟಿಗೆ ಸ್ಟ್ರಾಂಗ್ ಆಗಿದೆ? ಇಷ್ಟೇನಾ ಒಂದು ಹೆಣ್ಮಗಳ ಬೆಲೆ? ಇಷ್ಟೇನಾ ಸರ್?
ಒಂದು ಇಂಪಾರ್ಟೆಂಟು ಪ್ರಿಯಾಂಕಾ, ನನಗೆ ಒಂದು ಗಮನಕ್ಕೆ ಬರ್ತಾ ಇದೆ.
ಇದು ಹೆಚ್ಚಿಗೆ ಶಿಕ್ಷಿತ ಜನರೇ ಮಾಡ್ತಾ ಇದ್ದಾರಲ್ಲ,
ಸರ್.
ಶಿಕ್ಷಿತ ಜನರಿದ್ದಾರೆ ಇಲ್ಲಿ ಇದರಲ್ಲಿ.
ಶಿಕ್ಷಿತ ಜನರು ಅಂದ್ರೆ ಸರ್ ಇವಾಗ ಲ್ಯಾಕ್ ಆಫ್ ನಾಲೆಜ್ sir.
ನಾವು ಮೊದಲು ಹೇಳ್ತಿದ್ದೀವಿ, ಏನೋ ಶಿಕ್ಷಣ ಇಲ್ಲ ಏನೋ ಇಲ್ಲ, ಅವನು ಎಲ್ ಎಸ್ ಟಿ ಇದ್ದಾನೆ, ಲೆಫ್ಟ್ left hand ತಂಬು ಅವನೇನೋ ಮಾಡಿದಾನೆ ಅಂತ.
Sir ಏನಿಲ್ಲ ಸರ್, ಇಲ್ಲಿ ಶಿಕ್ಷಣ ಇಲ್ಲ ಸರ್, ಇಲ್ಲಿ ಶಿಕ್ಷಣ ಅನ್ನೋದು ಮಧ್ಯೆ ಬರಲ್ಲ ಸರ್. ಇಲ್ಲಿ ಫಸ್ಟ್ ಆಫ್ ಆಲ್ ಜನರ ವೇ ವೇ ಆಫ್ ಥಿಂಕಿಂಗ್, ಅವ್ರ ವ್ಯೂ ಆಫ್ ಅವ್ರು ಯಾವ ರೀತಿ ನೋಡ್ತಾರೆ ಹೆಣ್ಮಕ್ಳನ್ನ, ಅವ್ರು ಯಾವ ರೀತಿ ವಾತಾವರಣಗಳಲ್ಲಿ ಬೆಳೆದು ಬಂದಿರ್ತಾರೆ. ಒಂದು ಅವ್ರು ಹುಟ್ಟಿದಾಗಿಂದ ಹೆಣ್ಮಕ್ಳನ್ನೇ ನೋಡಿಲ್ಲ, ಯಾರೋ ಒಂದು ಹೆಣ್ಮಕ್ಳು ಒಂಟಿಯಾಗಿ ಸಿಕ್ಕಿದ್ಲು ಬನ್ನಿ ದ ಹೇಳ್ತಾರಲ್ಲ ಹಿಂದಿಲಿ ದಬೋಶ್ಲುಂಗ ಕಾಟ್ ಕಾಲುಂಗ ಕಾಟ್ಲುಂಗ ಅಂತ. ಅಂಡ್ ಈ ರೀತಿ ಪ್ರಕರಣಗಳಾಗಬೇಕು ಅಂತ ಅಂದ್ರೆ ಎಲ್ಲೋ ಒಂದ್ ಕಡೆ ಸಿನಿಮಾ ರಂಗ ಕೂಡ ಹೊಣೆ ಆಗುತ್ತೆ ಸರ್.
ಹ್ಮ್
ಅವುಗಳಲ್ಲಿ ತೋರಿಸ್ತಾರೆ, ಒಂದ್ ಹುಡುಗಿ ಒಂದ್ ಒಂದ್ ಹುಡುಗ ಹೋಗ್ಬಿಟ್ಟು ಒಂದ್ ಹುಡುಗಿನ ಪ್ರಪೋಸ್ ಮಾಡ್ತಾನಂತೆ, ಅವಳು ಒಪ್ಕೊಳ್ಳಲ್ವಂತೆ, ಬಟ್ ಇವನು ಅವಳನ್ನ ಬಿಡೋದಿಲ್ವಂತೆ, ಫೋರ್ಸ್ ಮಾಡ್ತಾನೆ, ಅವಳನ್ನ ಪಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾನೆ, ಬೇರೆ ಬೇರೆ ದಾರಿಗಳಲ್ಲಿ ಪ್ರಯತ್ನ ಪಡ್ತಾನೆ, ಯಾವುದು ಸಿಕ್ಕಿಲ್ಲ ಅಂದ ತಕ್ಷಣ ಕೊನೆಗೆ ಸಿಟ್ಟು ಬಂದು ಈ ರೀತಿ ರೇಪ್ ಮಾಡ ಎಸಿತಾನೆ. ಇಷ್ಟು ಈ ತರದ ಫಿಲ್ಮ್ಸ್ ಎಷ್ಟು ಸೀನ್ ಇದಾವೆ ಸರ್, ಈ ತರ ಎಷ್ಟು ಫಿಲ್ಮ್ಗಳಲ್ಲಿ ಈ ತರ ಸೀನ್ಸ್ ಇದಾವೆ ಗೊತ್ತಾ ಜನ. ಅದ್ರ ಇವಾಗ ಸರ್ ಜನ ಒಳ್ಳೇದನ್ನ ಅಕ್ಸೆಪ್ಟ್ ಮಾಡ್ಕೊಳಲ್ಲ, ಗ್ರಾಸ್ಪ್ ಮಾಡ್ಕೊಳಲ್ಲ,
ಯಾಕೆ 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 ನೋಡ್ತಾ ಇಲ್ಲ ಯುವಕರು ಯುವತಿಯರು? ಇದರಲ್ಲಿ ಕ್ರೈಮ್ ಕ್ರಿಮಿನಲ್ಸ್ ಫಿಲ್ಮ್ನೇ ನೋಡ್ತಾರೆ.
ಯಾರು ನೋಡಲ್ಲ, ನೋಡ್ತಾರೆ
ಒಂದು ಬಡ ಕಲಾವಿದರು ನಿಮ್ಮ ಗ್ರಾಮದಲ್ಲಿ ಬಂದ್ರೆ ನೀವು ನಾಟಕ ನೋಡ್ಲಿಕ್ಕೆ ಹೋಗ್ತೀರಾ?
ನೋಡಕ್ ಹೋಗಲ್ಲ. ಅಲ್ಲಿ ಒಂದ್ ಒಳ್ಳೆ ಮೆಸೇಜ್ ಇರುತ್ತೆ, ಒಂದ್ ಒಳ್ಳೆ ಥಿಂಗ್ ಇರುತ್ತೆ.
ನೈಜ ಕಲೆ ಅದು.
ಎಸ್ ಸರ್, ಅದಕ್ ಬೆಲೆ ಕೊಡಲ್ಲ, ಅಂಥದನ್ನ ನೋಡಲ್ಲ. ಅಟ್ಲೀಸ್ಟ್ ಆ ಫಿಲ್ಮ್ ನೋಡ್ತೀರಾ ನೋಡಿ, ಎಂಟರ್ಟೈನ್ಮೆಂಟ್ ಅಂತ ತಗೊಳ್ಳಿ, ಅದನ್ನ ಅಲ್ಲೇ ನೋಡಿ, ಥಿಯೇಟರ್ ಅಲ್ಲೇ ಬಿಟ್ಟು ಹೊರಗಡೆ ಬನ್ನಿ.
ಹ್ಮ್ ಬಿಟ್ಟು ಬಿಡಂಗಿಲ್ಲ,
ಅಟ್ಲೀಸ್ಟ್ ನೀವು ಒಳ್ಳೇದ್ ತಗೊಳಕ್ಕಾಗಲ್ವಾ, ನೆಗೆಟಿವ್ ಪಾಯಿಂಟ್ಸ್ ತಗೊಳಕ್ ಹೋಗ್ಬೇಡಿ.
ಬೇಡ ಬೇಡ.
ಯಾಕೆ ಅದರಿಂದ ಏನ್ ಲಾಭ ಸರ್? ಆ ರೀತಿ ಮಾಡಿದ್ರೆ ಓಕೆ, ರೇಪ್ ಮಾಡಿದ್ರು ಸಾಯಿಸಿದ್ರು, ಸಿಕ್ಕಿದ್ದೇನು? ಅವ್ರಿಗೂ ಕೂಡ ಶಿಕ್ಷೆ ಆಯ್ತು, ಅವ್ರು ಕೂಡ ಸತ್ರು, ಅವ್ರ ಫ್ಯಾಮಿಲೀಸ್ ಕೂಡ ಸಫರ್ ಆಗ್ತಿದೆ ಇದರಿಂದ, ಆ ಹುಡುಗಿ ಮನೆಯವ್ರು ಕೂಡ ಸಫರ್ ಆಗ್ತಿದ್ದಾರೆ ಅಂಡ್ ಅವ್ರ ಮನೆಯವ್ರು ಕೂಡ ಸಫರ್ ಆಗ್ತಿದ್ದಾರೆ.
ಆ ಆ ಟೈಪ್ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಹೋಗ್ತಾರೆ ಇವರು, ತರಬೇತಿ ಪಡೀಲಿಕ್ಕೆ ಸಿನಿಮಾ ನೋಡ್ಲಿಕ್ಕೆ ಹೋಗ್ತಾರೆ.
ಎಸ್ ಸರ್,
ಒಂದು ನೈಜ ಕಲಾವಿದರಿಗೆ ಬೆಲೆ ಇಲ್ಲ. ನೃತ್ಯಗಾರ್ತಿಯರಿದ್ದಾರೆ, ಎಷ್ಟೊಂದು ಒಳ್ಳೆ ನೃತ್ಯ ಮಾಡಿದವರು, ಬೀದಿ ಕಲಾವಿದರಿದ್ದಾರೆ, ಬ ನಾಟ್ಯ ಮಾಡೋರಿದ್ದಾರೆ ಸಾಕಷ್ಟು ಜನ. ಇವತ್ತು ಆ ಹಳೆ ಪದ್ಧತಿಯನ್ನ ಇನ್ನೂವರೆಗೆ ಅನುಸರಣೆ ಮಾಡ್ತಾ ಇಲ್ಲ. ಹೊಸ ಹೊಸದ್ ನೋಡ್ತಾರೆ.
ಯಾರು ಮಾಡಲ್ಲ ಸರ್ ಇವಾಗೆಲ್ಲ ಪಾಶ್ಚಾತ್ಯ.
ಆಗೆ ಕ್ಯಾ ಹೋಗ, ಆಗೆ ಕ್ಯಾ ಹೋಗ, ಕಲ್ ಕ್ಯಾ ಹೋಗ, ಕಲ್ ಕ್ಯಾ ಹೋಗ, ಎಲ್ಲರ ತಲೆಯಲ್ಲಿ ದಿಢೀರ್ ಶ್ರೀಮಂತರಾಗೋ ಕನಸು ಕಾಣೋದು.
ನಿಜ.
ತಕ್ಷಣ ದುಡ್ಡು ಬರಬೇಕು, ತಕ್ಷಣ ನಾನು ಶ್ರೀಮಂತ ಆಗ್ಬೇಕು.
ಹ್ಮ್
ಯಾವ ನೋಡ್ ದೈನಂದಿನ ಏನಾದರೂ ಟಾಟಾ ಬಿರ್ಲಾ ಇವರು ಅಂಬಾನಿ ಎಲ್ಲರೂ ಆಗ್ಬೋದಾ? ಅವರು ಮಾಡಿದ ಶ್ರಮ, ಅವರು ಇತಿಹಾಸ ತೆಗೆದ್ರೆ ಅವರು ಎಲ್ಲರೂ ಮೊದಲು ಬಡತನದಿಂದ ಬಂದವರು.
ಅವರು ಕೂಡ ಸರ್, ಎಸ್ ಸರ್, ಅವ್ರು ಕೂಡ ಎಸ್ ಸರ್, ಖಂಡಿತ ತಾವು ಹೇಳಿದ್ ನಿಜ, ಖಂಡಿತ ಅವರು ಬಡತನದಿಂದ ಬಂದವರು.
ಒಂದು ಪೆಟ್ರೋಲ್ ಬಂಕ್ದಲ್ಲಿ ಕೆಲಸಕ್ಕಿದ್ದವನು ಇವತ್ತು ಅಂಬಾನಿ, ಧೀರುಬಾಯಿ.
ಎಸ್ ಸರ್,
ಅವ್ರ ಮಕ್ಕಳು ಇವತ್ತು ಇವತ್ತು ವಿಶ್ವಕ್ಕೆ ಎಷ್ಟೋ ನಂಬರ್ ಶ್ರೀಮಂತರಲ್ಲಿದ್ದಾರೆ. ಆ ಪ್ರಯತ್ನ ಇದೆ, ಫಲ ಇದೆ ಅಲ್ಲಿ.
ಹ್ಮ್ ಖಂಡಿತ
ಇಲ್ಲೇನಿದೆ, ವಾಮ ಮಾರ್ಗದಿಂದ ದುಡ್ಡು ಗಳಿಸೋದು, ತಪ್ಪು ಕೆಲಸಗಳನ್ನು ಮಾಡಿ ತಕ್ಷಣ ದುಡ್ಡು ಬರುವ ಹಾಗೆ ವ್ಯವಸ್ಥೆ ಮಾಡ್ಕೊಳ್ಳೋದು.
ನಿಜ.
ಇದಕ್ಕೆ ಯುವಕರು ಬಲಿಯಾಗ್ತಾ ಇದ್ದಾರೆ.
ಎಸ್ ಸರ್, ಅದು ಯುವಕರ ಮೇಲೆ ಎಸ್ಪೆಷಲಿ.
ತಂದೆ ತಾಯಿ ಎಲ್ಲಿ ಹೋಗಿದ್ದಾನೆ ನನ್ನ ಮಗ, ಯಾವಾಗ ಬರ್ತಾನೆ, ಯಾರು ಕೌಂಟರ್ ಚೆಕಿಂಗ್ ಇಲ್ಲ. ಅವನಿಗೊಂದು ಸುಳ್ಳು ಹೇಳೋದೊಂದು ಇದ್ಬಿಟ್ಟಿದೆ, ಅವನು ಸಿಕ್ಕಿದ್ದ ಇವನು ಸಿಕ್ಕಿದ್ದ ಅಂತ.
ಎಸ್,
ಇದಕ್ಕೆ ಪಾಲಕರು ಬಹಳ ಒತ್ತಡ ತಂದರೂ ಸಹಿತ ಇವರು ಆತ್ಮಹತ್ಯೆ ಕೃತ್ಯಕ್ಕೆ ತೊಡಗುತ್ತಾರೆ. ಆಮೇಲೆ
ಅದು ಒಂದು ಇವಾಗ ಟ್ರೆಂಡ್ ಆಗ್ಬಿಟ್ಟಿದೆ ಸರ್. ಎಸ್, ಸ್ವಲ್ಪ ಹೆಚ್ಚು ಕಡಿಮೆ ಏನಾದರೂ ಆಯ್ತು ಅಂತ ಅಂದ್ರೆ ದಟ್ ಹೋಗ್ಬಿಟ್ಟು.
ಇದೊಂದಾಗ್ಬಿಟ್ಟಿದೆ, ಇದು ಒಂದು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡ್ಕೊಂಡ್ಬಿಡ್ತಾರೆ. ಆಮೇಲೆ ತಂದೆ ತಾಯಿ ಏನು ಮಾಡಬೇಕು? ಡೈಲಿ ಟಿ ವಿಲಿ ನೋಡ್ತಾ ಇದ್ದೀವಿ, ಪತ್ರಿಕೆಯಲ್ಲಿ ಓದ್ತಾ ಇದ್ದೀವಿ ನಾವು.
ಹ್ಮ್
ಅಲ್ಲಿ ಒಂದು ಸ್ವಲ್ಪ ಮೊಬೈಲ್ ತಕ್ಕೊಂಡ ತಕ್ಷಣ, ಕರೆನ್ಸಿ ಇಲ್ಲದ ತಕ್ಷಣ ಆತ್ಮಹತ್ಯೆ ಆಗಿದ್ದ ಪ್ರಕರಣಗಳಿವೆ. ಮೊಬೈಲ್ ಇಲ್ಲ ಅಂದರೆ ಹುಚ್ಚಾಗ್ಬಿಡ್ತಾನೆ.
ಅಂಡ್ ಪಬ್ಜಿ ಸರ್, ಗೇಮ್ ಆಡಕ್ ಬಿಟ್ಟಿಲ್ಲ ಅಂತಾನು ಯಾ ಅದರಿಂದ ಕೂಡ ಎಷ್ಟು ಜನ ಎಫೆಕ್ಟ್ ಆಗಿದೆ ಪಾಪ, ಎಷ್ಟು ಜನ ಸತ್ತಿದ್ದಾರೆ ಹುಡುಗರು.
ಪಬ್ಜಿ ಪಬ್ಜಿಲಿ ಎಷ್ಟೋ ಜನ ಸಾಯ್ತಾ ಇದ್ದಾರೆ ಇವತ್ತು.
ಸೊ ಈ ರೀತಿ ಏನೋ ಆಧುನಿಕ ಶೈಲಿ ನಿಜವಾಗಿ
ಪರಿವರ್ತನೆಯ ದಾರಿ ಪ್ರಿಯಾಂಕಾ ಏನು? ಯಾವ ಸಲಹೆ ಸೂಚನೆ ನಮ್ಮ ಈ ಚಿಕ್ಕ ಚಾನಲ್ದಿಂದ ಕೆಲವು ಕೌಟುಂಬಿಕ ಜನನು ನೋಡಬೇಕು, ಅವರಿಗೆ ದೈನಂದಿನ ಪರಿವರ್ತನೆ ಆಗುವಂಥ ಕೆಲವು ಮಾರ್ಗೋಪಾಯಗಳನ್ನ ನೀವು ಪ್ರಿಪೇರ್ ಮಾಡ್ತಾ ಇರಿ, ಚಾನಲ್ ಮುಖಾಂತರ ಬಿತ್ತರಿಸಿ ಜನರಿಗೆ
ನಿಜ ಸರ್. ಖಂಡಿತ ಸರ್, ಖಂಡಿತ. ಆ ರೀತಿ ಆ ರೀತಿಯ ವಿಡಿಯೋಸ್ನ ಖಂಡಿತ ನಾವು ತಗೊಂಡ್ ಬರ್ತೀವಿ ವೀಕ್ಷಿಸರೆ.
ಮಾಡಿ. ಮನಸ್ತಾಪ ಒಂದು ಕುಟುಂಬದಲ್ಲಿ ಆಗುವಂಥ ಕಲಹಗಳನ್ನು ತೊಡೆದು ಹಾಕಲಿಕ್ಕೆ ಕೆಲವು ಅಂಶಗಳನ್ನ ಹೇಳಿ.
ಎಸ್ ಸರ್, ತುಂಬಾ ನೈಜವಾಗಿ ಕತೆಗಳನ್ನ ಬರೆದು, ಎಸ್ ಸರ್, ನೈಜವಾಗಿ ಕತೆಗಳನ್ನ ಬರೆದು ಅವುಗಳನ್ನ ಜನರ ಮುಂದಿಡುವಂತ ಪ್ರಯತ್ನವನ್ನ ಮಾಡ್ತೀವಿ.
ಹಾ, ನಿಜ.
ಇವಾಗ ಇರುವಂತ ಪರಿಸ್ಥಿತಿಯನ್ನು ನಾವು ಏನ್ ಮಾಡಿದ್ರೆ ಅದನ್ನ ಬದಲಾಯಿಸ್ಕೊಬಹುದು ಅನ್ನೋದನ್ನ ತೋರಿಸುವಂತ ಒಂದು ಸಣ್ಣ ಪ್ರಯತ್ನ ಸಮಾಜದಲ್ಲಿ. ಇದರಿಂದ ನಾವು ಮಾಡೋ ಕೆಲಸದಿಂದ ಒಂದ್ ಒನ್ ಪರ್ಸೆಂಟ್ ಕೂಡ ಚೇಂಜಸ್ ಬಂದ್ರೆ ನಮಗೆ ಅದೇ ಖುಷಿ.
Yes, right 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 right. ನೋಡಿ,
ಸೊ ನೀವು ಯಾವ ರೀತಿ ವಿಡಿಯೋಸ್ ನೋಡ್ಬೇಕು ಅಂತ ಇಚ್ಛಿಸ್ತೀರಾ ಅಂಡ್ ನಿಮ್ಮ ಸಲಹೆ ಸಹ ಸಲಹೆಗಳೇನು ನಮಗೆ ಅಂತ ನಮ್ಮ ಚಾನಲ್ಗೆ, because ಇದು ನಮ್ಮ ಸಣ್ಣ ಚಾನಲ್, ನಮ್ಮ ಕಡೆಯಿಂದ ಸಣ್ಣ ಪ್ರಯತ್ನ ಅಷ್ಟೇ.
ಹಾ ತಿಳಿಸಿ. ಹ್ಮ್ ಹ್ಮ್ ಹ್ಮ್
ಸೊ ನಿಮ್ಮ ಸಪೋರ್ಟ್ ಬೇಕು ವೀಕ್ಷಕರೇ, ನಮಗೆ ನಿಮ್ಮ ಸಪೋರ್ಟ್ ಬೇಕು. ಸೊ ದಯವಿಟ್ಟು ಕಮೆಂಟ್ ಸೆಕ್ಷನಲ್ಲಿ ಬರೆದ್ಬಿಟ್ಟು ತಿಳಿಸಿ ನೀವು ಯಾವ ರೀತಿ ವಿಡಿಯೋಸ್ ನೋಡಬೇಕು ಅನ್ಕೋತೀರಾ ಆ್ಯಂಡ್ ಏನಿದೆ ಸಮಸ್ಯೆಗಳು ಅಂತ. ಸೊ ಅದನ್ನ ಅದ್ರ ಬಗ್ಗೆ ಒಂದು ಪರಿಹಾರವನ್ನು ಕೊಡುವಂಥ ಪ್ರಯತ್ನ, ಒಂದು ಯುನೋ ಸತ್ಯವಾದ ಪ್ರಯತ್ನ ನಮ್ಮ ಕಡೆಯಿಂದ ಮಾಡ್ತೀವಿ.
ಹ್ಮ್
ಸೊ ದಯವಿಟ್ಟು ಸಪೋರ್ಟ್ ಮಾಡಿ ನಮ್ಮ ಚಾನಲ್ಗೆ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಲೈಕ್ ಶೇರ್ ದಯವಿಟ್ಟು. ಖಂಡಿತ ನಿಮಗೆ ಈ ವಿಡಿಯೋಸ್ ನಿಮ್ ನಮ್ಮ ನಾವು ಕೊಟ್ಟಿರುವಂಥ ಮಾಹಿತಿ, ನಾವು ನಾವು ಆಡಿರುವಂಥ ಮಾತು ನಿಮಗೆ ಇಷ್ಟ ಆಗಿದ್ರೆ, ನಿಮಗೆ ನಿಜ ಅಂತ ಅನ್ಸಿದ್ರೆ, ಒನ್ ಪರ್ಸೆಂಟ್ ಕೂಡ ಯೂಸ್ ಆಗಿದೆ ಅಂತ ಅನ್ಸಿದ್ರೆ, ದಯವಿಟ್ಟು ನಿಮ್ಮ ಫ್ರೆಂಡ್ಸ್, ನಿಮ್ಮ ಫ್ಯಾಮಿಲಿಗೆ ಯಾರಿಗೆ ಅವಶ್ಯಕತೆ ಇದೆ ಈ ಮಾತುಗಳದ್ದು ಅಂಥವ್ರಿಗೆ ಶೇರ್ ಮಾಡಿ, ನಮ್ಮ ಚಾನಲ್ನ ಬೆಳೆಯೋದಕ್ಕೆ ನಮಗೆ ಹೆಲ್ಪ್ ಮಾಡಿ.
ನೋಡಿ ವೀಕ್ಷಕರೇ, ಪ್ರಿಯಾಂಕಾ, ಇನ್ನು ಹತ್ತು ತಾರೀಕಿನಿಂದ ನೀವು ಬರ್ತೀರಾ.
ಹೇಳಿ ಸರ್. ಹಾಂ ಸರ್,
ಜನರಿಗೆ ಕೆಲವು ಕೌಟುಂಬಿಕ ವಿಷಯಗಳ ಬಗ್ಗೆ, ಕೆಲವು ಸ ಆರೋಗ್ಯ ಮಾಹಿತಿ ಬಗ್ಗೆ, ಶೈಕ್ಷಣಿಕವಾಗಿ ಯಾವ ಫೀಲ್ಡ್ದಲ್ಲಿ ಹೇಳಿದ್ರೆ ನಾವು ಸಮಾಜದಲ್ಲಿ ಒಂದು ಸಮಾಜ ಸುಧಾರಕರಾಗಿ ನಮ್ಮ ಕೊಡುಗೆ ಏನು, ನಾವು ಈ ಸಮಾಜದಲ್ಲಿ ಹುಟ್ಟಿದ್ದೀವಿ ಅಂದಮೇಲೆ ಸಮಾಜಕ್ಕೆ, ನನ್ನ ಕುಟುಂಬಕ್ಕೆ ಕೊಡುಗೆ ಕೊಡೋಕ್ಕಿಂತಲೂ ಸಮಾಜಕ್ಕೆ ಮೊದಲು ಕೊಡಬೇಕಲ್ಲ ನಾವು.
ಆರೋಗ್ಯ ಮಾಹಿತಿಗಳ ಬಗ್ಗೆ ಸರ್. ಖಂಡಿತ ಸರ್. ಇವಾಗ ನೀವು ಹೇಳ್ದಾಗೆ ಶಿಕ್ಷಣದ ಮೇಲೆ ನಾವು ಜಾಸ್ತಿ ಫೋಕಸ್ ಮಾಡೋಣ ಅನ್ಕೊಂಡಿದ್ವಿ, ಸ್ಪೆಷಲಿ ಗರ್ಲ್ಸ್ ಮೇಲೆ. ಹಾಗಂತ ಹುಡುಗರಿಗೆ ನಾವು ಹೆಲ್ಪ್ ಮಾಡಲ್ಲ ಅಂತ ಏನಿಲ್ಲ, ಮಾಡ್ತೀವಿ.
ಹ್ಞೂ
ಯಾರಿಗೆ ಅವಶ್ಯಕತೆ ಇದೆ, ಯಾರು ಅಸಹಾಯಕರಾಗಿ ಶಿಕ್ಷಣವನ್ನು ಮಧ್ಯದಲ್ಲೇ ಬಿಟ್ಟಿದ್ದಾರೆ ಅಥವಾ ಯಾರಿಗೆ ಆರೋಗ್ಯ ಸಮಸ್ಯೆ ಇದೆ ಅಂಥವ್ರಿಗೆ ನಾವು ಹೆಲ್ಪ್ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ರೈಟ್,
ಸೊ ಇದರಲ್ಲಿ ಜನಸಾಮಾನ್ಯರು ಕೂಡ ನಮ್ಮ ಕೈ ಜೋಡಿಸ್ಬೇಕಾಗತ್ತೆ.
ಜೋಡಿಸ್ ಜೋಡಿಸ್ಬೇಕು ವೀಕ್ಷಕರೇ.
ಎಸ್, ಸೊ ಯಾರು ಮುಂದೆ ಬರ್ ನಾವು ಆ ಥರ ಪ್ರಕರಣಗಳನ್ನು ಹುಡುಕಿ ಆನೆಸ್ಟ್ ಆಗಿ ನಿಮ್ಮ ಮುಂದೆ ತಂದು ಇಡ್ತೀವಿ. ನಾವು ಪೂರ್ತಿ ಪರಿಶೀಲನೆ ಮಾಡಿ ಅವ್ರ ಬ್ಯಾಕ್ಗ್ರೌಂಡ್ ಹೇಗಿದೆ, ನಿಜವಾಗ್ಲೂ ಅವರಿಗೆ ನಮ್ಮ ಸಹಾಯದ ಅವಶ್ಯಕತೆ ಇದೆಯಾ ಅಂತ ನೋಡಿಕೊಂಡು ಅಂಥವ್ರನ್ನ ನಿಮ್ಮ ಮುಂದೆ ತಂದು ನಿಲ್ಲಿಸ್ತೀವಿ. ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡಿ, ನಾವು ಕೂಡ ಯಾವ ರೀತಿ ಸಹಾಯ ಮಾಡ್ಬೋದು ಅನ್ನೋದನ್ನು ಬೇರೆ ಬೇರೆ ದಾರಿಗಳನ್ನು ಕೂಡ ನಾವು ಹುಡುಕಿ ನಿಮ್ಮ ಮುಂದೆ ಹೇಳುವಂಥ ಪ್ರಯತ್ನನ ಮಾಡ್ತೀವಿ. ಸೊ ಈ ರೀತಿ ಮಾಡೋಣ ಅಂದ್ಕೊಂಡಿದ್ದೀವಿ ಸರ್.
ನಿಜ. ಏನು ವೀಕ್ಷಕರೇ, ಇನ್ನು ಕೆಲವೇ ದಿನಗಳಲ್ಲಿ ಪ್ರಿಯಾಂಕಾ ತನ್ನ ಮುಖ್ಯವಾಹಿನಿಯಿಂದ ಬರ್ತಾರೆ. ಪ್ರತಿಯೊಂದು ಯಾವುದೋ ಆರೋಗ್ಯ ಸಲಹೆ, ಶೈಕ್ಷಣಿಕ ರಂಗದಲ್ಲಿ ಪ್ರತಿಯೊಂದು ಕೌಟುಂಬಿಕ ವಿಷಯಗಳು ಸಹಿತ ಯಾವ ರೀತಿ ಪರಿವರ್ತನೆ ಆಗಬೇಕು ಸಮಾಜದಲ್ಲಿ, ಯಾವ ರೀತಿ ಬದಲಾವಣೆಗಳಾಗಬೇಕು, ನಾವು ಮುಖ್ಯವಾಹಿನಿಗೆ ಯಾವ ರೀತಿ ಬರಬೇಕನ್ನೋದು ಕೆಲವೇ ದಿನಗಳಲ್ಲಿ ನಮ್ಮ ಚಾನಲ್ ಮುಖಾಂತರ ಪ್ರಸಾರ ಆಗುತ್ತೆ ವೀಕ್ಷಕರೇ. ನಿಮಗೆ ಮೆಚ್ಚುಗೆ ಆಗುತ್ತೆ, ನೀವು ಮೆಚ್ಚುಗೆ ಪಡ್ತೀರಾ ಅನ್ನೋದು ಒಂದು ಭರವಸೆ ಇದೆ ನಮಗೆ. ರಾಜಕೀಯ ಏನಿದೆ ಇದೊಂದು ಚಟ ಇದೆ, ಇದು ಬಿತ್ತರಿಸೋದು ನಮ್ಗೆ ಹಠ ಇದೆ.
<laughs> ಖಂಡಿತ ಸರ್, ತುಂಬ ಚೆನ್ನಾಗಿ ಹೇಳಿದ್ರಿ ನೀವು.
ಹ್ಞೂ ರಾಜಕೀಯ ಒಂದು ಚಟ, ಬಿತ್ತರಿಸೋದು ನಮ್ಗೆ ಹಠ ಇದೆ.
<laughs> Because ನಾವು ಬಿಟ್ಬಿಟ್ರೆ ಅವರು ನಮ್ಮ ಕಡೆ ಅಂದ್ರೆ ನಮ್ ನಮ್ಮ ಕ್ಷೇತ್ರ ಕಡೆ ಗಮನ ಕೊಡಲ್ಲ ಸರ್. ಈ ತರ ನಾವು ಎಸ್ ನೆಗೆ
ಕೊಡಲ್ಲ. ಮತ್ತು ಕೆಟ್ಟದ್ದನ್ನು ಎಷ್ಟು ಜನ ತಕ್ಷಣ ನೋಡ್ತಾರೆ, ಒಳ್ಳೆಯದನ್ನ ಆಯ್ಕೆ ಮಾಡೋಲ್ಲ.
ನೀವು ಒಂದು ವಿಡಿಯೋ ಮಾಡಿ ಸರ್, ಒಂದು ನಮ್ಮ ನಮ್ಮ ಚಾನಲಿಂದ ನಾನು ಹೇಳ್ತೀನಿ, ಒಂದು ಒಳ್ಳೆ ವಿಡಿಯೋ ಮಾಡಿ ಅದನ್ನೇ ಒಂದು ಪಾಸಿಟಿವ್ ಆಗಿ ಒಂದು ಟೈಟಲ್ ಕೊಟ್ಬಿಟ್ಟು ನೀವು ಇಟ್ಟರೆ ಯಾರು ನೋಡಲ್ಲ.
ಹ್ಮ್
ಅದೇ ಒಂದು ಸ್ವಲ್ಪ ಕಾಂಟ್ರವರ್ಷಿಯಲ್ ಆಗಿ ಸ್ವಲ್ಪ ಗರಂ ಆಗಿ ಟೈಟಲ್ ಕೊಟ್ಬಿಟ್ಟು ನೀವು ವಿಡಿಯೋನ ಅಪ್ಲೋಡ್ ಮಾಡಿದ್ರೆ ಆ ಟೈಟಲ್ ನೋಡ್ಬಿಟ್ಟು ಎಷ್ಟೋ ಜನ ನೋಡ್ತಾರೆ, ಏನಿದೆ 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 ಅಂತ.
ನೋಡಲ್ಲ. ಎಸ್, ತಕ್ಷಣ ಪಸರಿಸಿಬಿಡುತ್ತೆ. ಹ್ಮ್
ಅಂದ್ರೆ ಕೆಟ್ಟಕ್ಕೆ ಕೆಟ್ಟ ವಿಚಾರಗಳ ಬಗ್ಗೆ ಅಥವಾ ಕೆಟ್ಟ ಲೈನ್ಗಳ ಬಗ್ಗೆ ಇರುವಂತಹ ಕುತೂಹಲ ಜನರಿಗೆ ಒಳ್ಳೆಯ ವಿಚಾರಗಳ ಬಗ್ಗೆ ಇಲ್ಲ, ಒಳ್ಳೆಯ ಮಾಹಿತಿಗಳ ಬಗ್ಗೆ ಅವರು ಒಲವು ತೋರಿಸಲ್ಲ.
ನಿಜ. ಇಲ್ಲ ಇಲ್ಲ ಇಲ್ಲ.
ಸೊ ನಾವೇನ್ ಮಾಡ್ತೀವಿ ಅಂದ್ರೆ ಆ ವಿಚಾರನ ಚೇಂಜ್ ಮಾಡುವಂತ ಒಂದು ಸಣ್ಣ ಪ್ರಯತ್ನ ಮಾಡ್ತೀವಿ ನಮ್ಮ ಕಡೆಯಿಂದ.